ನಮಸ್ಕಾರ, ಆರೋಗ್ಯ ಸಂಚಿಕೆ ಕಾರ್ಯಕ್ರಮಕ್ಕೆ ಪ್ರೀತಿಪೂರ್ವಕ ಸ್ವಾಗತ. ವೀಕ್ಷಕರೇ, ಕೂದಲು ಉದುರುವ ಸಮಸ್ಯೆ ಮತ್ತು ಇದಕ್ಕೆ ಪರಿಹಾರ ಏನು ಅನ್ನೋ ವಿಷಯದ ಬಗ್ಗೆ ನಾವು ಚರ್ಚೆ ಮಾಡ್ತಾ ಇದ್ದೇವೆ. ಹೌದು, ಕೇಶರಾಶಿ ಮನುಷ್ಯನಿಗೆ ಬಹಳ ಪ್ರಮುಖವಾದ ದೇಹದ ಒಂದು ಪ್ರಮುಖ ಭಾಗ ಇದು. ಜೀವನ ಪರ್ಯಂತ ನಾವು ಈ ಕೇಶರಾಶಿಯನ್ನು ಸಂರಕ್ಷಣೆ ಮಾಡ್ಕೊಳ್ಳೋದಕ್ಕೆ, ಆರೈಕೆ ಮಾಡೋದಕ್ಕೆ ಏನೇನೆಲ್ಲ ಮಾಡ್ತೇವೆ. ಕೂದಲಿದ್ರೆ ಮನುಷ್ಯನಿಗೆ ಯಾವ ರೀತಿ ಕಾಣ್ತಾರೆ, ಕೂದಲಿಲ್ಲದೆ ಇದ್ರೆ ಹೇಗೆ ಹೇಗೆ ಏನೇನೆಲ್ಲ ಒಂದು ಕಸರತ್ತು, ಒಂದು ಸರ್ಕಸ್ ಮಾಡ್ತಾರೆ ಜೀವನದಲ್ಲಿ ಅನ್ನುವಂಥದ್ದು ನಾವು ಕಾಣ್ತಾ ಇದ್ದೇವೆ. ಹೌದು, ಕೂದಲು ಯಾವ ರೀತಿ ನಾವು ಆರೈಕೆ ಮಾಡ್ಕೊಬೇಕಾಗತ್ತೆ, ಕೂದಲು ಉದುರುವಿಕೆ ಸಮಸ್ಯೆಗೆ ಏನ್ ಪರಿಹಾರ ಇದೆ, ಹೀಗೆ ಹಲವು ಹತ್ತು ಹಲವು ಸಂದೇಹಗಳಿಗೆ ಉತ್ತರ ಕಂಡುಕೊಳ್ಳುವಂತ ಒಂದು ಪ್ರಯತ್ನ ನಾವು ಮಾಡ್ತಾ ಇದ್ದೇವೆ. ನಮ್ಮ ಇವತ್ತಿನ ಕಾರ್ಯಕ್ರಮಕ್ಕೆ ಆಗಮಿಸಿದರೆ ಹಿರಿಯ ಚರ್ಮರೋಗ ತಜ್ಞರು ಮತ್ತೆ ಬೆಂಗಳೂರು ಚರ್ಮರೋಗ ಸಂಘದ ಉಪಾಧ್ಯಕ್ಷರಾಗಿ ರಾಷ್ಟ್ರಮಟ್ಟದಲ್ಲೂ ಕೂಡ ಸಾಕಷ್ಟು ಚಟುವಟಿಕೆಗಳನ್ನು ನಡೆಸ್ತಾ ಇರುವಂತಹ ಮೂಲತಃ ಪ್ರಾಧ್ಯಾಪಕರು ಆದಂತಹ ಡಾಕ್ಟರ್ ಮಹೇಶ್ ಕುಮಾರ್ ಸಿ ಅವರು ನಮ್ಮ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಡಾಕ್ಟರ್, ಕಾರ್ಯಕ್ರಮಕ್ಕೆ ನಿಮಗೆ ಸ್ವಾಗತ.
ನಮಸ್ಕಾರ
ಕೂದಲು ಅಂತಂದ್ರೆ ನಮ್ಮ ನೋಡ್ತೇವೆ ನಾವೆಲ್ಲ ಎಲ್ಲ ಸಾಹಿತ್ಯದಲ್ಲಿ ಎಲ್ಲ ಇದರಲ್ಲೂ ಕೂಡ ಕೂದಲಿಗೆ ತನ್ನದೇ ಆದಂತಹ ಮಹತ್ವ, ಕವಿಗಳು ತನ್ನದೇ ಆದಂತಹ ರೀತಿಯಲ್ಲಿ ವರ್ಣಿಸಿರುವಂತದನ್ನೆಲ್ಲ ನಾವೆಲ್ಲ ಕಾಣ್ತೇವೆ. ಹೌದು, ಈ ಕೂದಲು ಅಂದ್ರೆ ಈ ಕೂದಲು ಉದುರುವಿಕೆಗೆ ಏನು ಕಾರಣ ಅಂತ ಮೂಲಭೂತವಾಗಿ?
ಎಲ್ಲರಿಗೂ ನಮಸ್ಕಾರ. ಸೊ ಕೂದಲು ಉದುರುವಿಕೆ, ಹೇರ್ ಫಾಲ್ ತುಂಬ ತೊಂದರೆ ಕೊಡುವ ಸಮಸ್ಯೆ. It's a very difficult problem. ಈಗ ನಾನಾ ಕಾರಣಗಳಿಗೆ ಕೂದಲು ಉದುರುವಿಕೆ ಆಗುತ್ತದೆ. ಫಸ್ಟ್ ಕೂದಲು ಉದುರುವಿಕೆ ಅನ್ನೋದು ಬೇರೆ ಏಜ್ ಗ್ರೂಪಲ್ಲಿ ಬೇರೆ ಬೇರೆ ಕಾರಣದಿಂದ ಆಗುತ್ತೆ. ಅಪ್ ಟು ಟೆನ್ ಇಯರ್ಸ್, ಫಸ್ಟಿಂದ ಟೆನ್ ಇಯರ್ಸ್ ತನಕ ಕೂದಲು ಉದುರುವಿಕೆ ಆಗುತ್ತೆ, ಅಥವಾ ಹತ್ತರಿಂದ ಮೂವತ್ತು ವರ್ಷದವರೆಗೂ ಆಗುತ್ತೆ. ಬೇರೆ ನಾನಾ ಕಾರಣಗಳಿಂದ ಆಗುತ್ತೆ. ಒಬ್ಬರು ಕೂದಲು ಉದುರುವಿಕೆ ಅಂತ ಬಂದಾಗ ಅವ್ರನ್ನ ಎಕ್ಸಾಮಿನ್ ಮಾಡಿ ಯಾವ ಕಾರಣಕ್ಕೆ ಉದುರ್ತಾ ಇದೆ ಅನ್ನೋದನ್ನು ಕಂಡುಹಿಡಿಬೇಕು.
ಹ್ಮ್ ಹ್ಮ್ ಹ್ಮ್
ಫಸ್ಟ್ ಒಬ್ಬ ಮನುಷ್ಯರಲ್ಲಿ ಒನ್ ಲ್ಯಾಕ್ ಹೇರ್ ಫಾಲಿಕಲ್ಸ್ ಇದೆ, ಅಂದರೆ ಒಂದು ಲಕ್ಷ ಕೂದಲುಗಳಿರುತ್ತೆ. ಅದರಲ್ಲಿ seventy percent there are different phases of hair cycle. ಅಂದರೆ ಒಂದು ಹೊಸ ಕೂದಲು ಬಂದರೆ ಸಾಮಾನ್ಯವಾಗಿ ಮೂರು ವರ್ಷದ ಕಾಲ ಬೆಳೀತೈತೆ, ಮೂರು ತಿಂಗಳ ಕಾಲ ಸುಮ್ಮನಿರುತ್ತೆ, ಮೂರು ವಾರಗಳ ಕಾಲ ಉದುರುತ್ತೆ. ಇದು ಅನಜನ್, ಟಿಲಜನ್, ಕೆಟಜನ್ ಅಂತ ಹೇಳ್ತೀವಿ. ಒಂದು ಲಕ್ಷ ಕೂದಲು ಇರಬೇಕಾದ್ರೆ up to sixty hairs per day is normal. ಅಂದರೆ ಸಾಮಾನ್ಯವಾಗಿ ಅರವತ್ತು ಕೂದಲು ತನಕ ಉದುರೋದು ನಾರ್ಮಲ್ ಇರುತ್ತೆ. ವರ್ಷದಲ್ಲಿ ಎರಡರಿಂದ ಮೂರು ತಿಂಗಳು ಏನಾಗುತ್ತೆ ಅಂದರೆ ಈ ಸೈಕಲ್ ವೇರಿ ಆಗಬೇಕಾದ್ರೆ ರೆಸ್ಟಿಂಗ್ ಕೂದಲು ಅಂದರೆ telogen hairs will be more, ಆವಾಗ ಏನಾಗುತ್ತೆ ಅಂದರೆ up to eighty hair fall is normal. So ಕೂದಲು ಉದುರುವಿಕೆ ಅಂತ ಸಮಸ್ಯೆ ಬಂದಾಗ ನಾವು ಫಸ್ಟು ಎಕ್ಸಾಮಿನ್ ಮಾಡ್ತೀವಿ. ಸೊ ಎಕ್ಸಾಮಿನ್ ಮಾಡಿಬಿಟ್ಟು ಸೊ ಕೂದಲು ಬುಡದಿಂದ ಉದುರ್ತಾ ಇದೆಯಾ ಅಥವಾ ಎಷ್ಟು ಕೂದಲು ಹೋಗ್ತಾ ಇದೆ, ಅದು ನಾರ್ಮಲಲ್ಲಿದೆಯಾ ಅಥವಾ ಬೇರೆ ಏನಾನ ಸಮಸ್ಯೆ ಇದೆಯಾ, ಇನ್ಫೆಕ್ಷನ್ ಇದೆಯಾ, ಅಥವಾ ಬೇರೆ ಏನಾನ ಕೆಮಿಕಲ್ಸ್ ಇದರಿಂದ ಏನಾನ ಆಗಿದೆಯಾ, ಅಥವಾ ಬೇರೆ ಸಿಸ್ಟಮಿಕ್ ಮುಂಚೆ ಹೇಳಿದಾಗೆ ಎನಿ ಇಂಟರ್ನಲ್ ಚೇಂಜಸ್.
ಹ್ಮ್
ಈಗ ಚರ್ಮ ಕೂದಲು ನಮ್ಮ ಬಾಡಿಯ it reflects as a mirror of the body.
Okay.
So ದೇಹದಲ್ಲಿ ಏನೇ ಸಮಸ್ಯೆ ಆದ್ರೂ ಚರ್ಮದಲ್ಲಿ ಅಥವಾ ಕೂದಲು ಉದುರುವಿಕೆನಲ್ಲಿ ಬೇರೆ ರೀತಿ ಕಾಣಿಸ್ಕೊಳ್ಳುತ್ತೆ. First we have to assess it, ನೋಡ್ಬೇಕು ಯಾವ ಕಾರಣದಿಂದ ಉದುರ್ತಿದೆ, ಎಷ್ಟು ಉದುರ್ತಿದೆ, ಹೇಗಿದೆ, ಆಮೇಲೆ ಪರೀಕ್ಷೆ ಮಾಡಿ ಆಮೇಲೆ ನಾವು ಅದಕ್ಕೆ ತಕ್ಕಂಗೆ ಟ್ರೀಟ್ಮೆಂಟ್ ಕೊಡಬೇಕಾಗುತ್ತೆ.
ಹ್ಮ್ ಹ್ಮ್ ಅಂದ್ರೆ ಪ್ರತಿಯೊಬ್ಬರಿಗೂ ಒಂದೇ ಸರ್ವೇ ಸಾಮಾನ್ಯವಾಗಿ ಇದಕ್ಕೆ ಕೂದಲು ಉದುರುತ್ತೆ ಅನ್ನೋವಂಥದ್ದಿಲ್ಲ. ಅವರ ದೇಹ ಪ್ರಕೃತಿ, ಅವರ ಒಂದು ಪರಿಸ್ಥಿತಿ, ಅದಕ್ಕೆ ಅನುಗುಣವಾಗಿ ಪರೀಕ್ಷೆಯನ್ನ ಮಾಡಿದಾಗ ಮಾತ್ರ ನೈಜ ಕಾರಣ ಸಿಗತ್ತೆ ಅಂತ ಹೇಳ್ತಾ ಇದ್ದಾರೆ.
ಎಸ್, ಖಂಡಿತವಾಗಿಯೂ.
ಎಸ್ ಡಾಕ್ಟರ್, ಈಗ ನೀವು ವಯೋಮಿತಿ ಅಂತಂದ್ರೆ ವಯೋಮಿತಿ ಪೂರ್ಣ ಕಾರಣ ಅಂತ, ಇನ್ನು ನೀವು ಇದನ್ನ ವಯೋಮಿತಿ ಅನ್ನೋದಾದ್ರೆ ಇದನ್ನ ಹೇಗೆ ನೀವು ಕ್ಯಾಟಗರೈಸ್ ಮಾಡ್ತೀರಾ, ಹೇಗೆ ವಿಂಗಡಿಸ್ತೀರಾ ಅಂತ?
ಈಗ ಮಕ್ಕಳಲ್ಲಿ ಕಾಮನ್ ಆಗಿ ಇನ್ಫೆಕ್ಷನ್ಸ್ ಇರುತ್ತೆ ಅಥವಾ ವಿಟಮಿನ್ ಡೆಫಿಷಿಯನ್ಸೀಸ್ ಇರುತ್ತೆ.
ಓಕೆ. ಹ್ಮ್ ಹ್ಮ್ ಹ್ಮ್
ಸೊ ಆಮೇಲೆ ಅಥವಾ ಬೇರೆ ಥರ ರೀತಿಯಿಂದ ಇರುತ್ತೆ.
ಹ್ಮ್ ಹ್ಮ್
ಅದೇ ದೊಡ್ಡವರಲ್ಲಿ ಮೀನ್ಸ್ ಹತ್ತರಿಂದ ಮೆಚೂರ್ ಆದಾಗ ಹಾರ್ಮೋನ್ ವೇರಿಯೇಷನ್ಸ್ ಆದಾಗ ಹೊಟ್ಟು ಸಮಸ್ಯೆ ಶುರು ಆಗುತ್ತೆ, ಆವಾಗ ಸೆಕೆಂಡರಿ ಇನ್ಫೆಕ್ಷನ್ ಆಗುತ್ತೆ. ಇನ್ನು ಎಲ್ಡರ್ಲಿಯಲ್ಲಿ ಅಥವಾ ಇಪ್ಪತ್ತೈದರ ವರ್ಷದಿಂದನೂ ಹಾರ್ಮೋನ್ ವ್ಯತ್ಯಾಸ ಆದಾಗ ಜೆನೆಟಿಕ್ ಹೇರ್ ಲಾಸ್ ಅನ್ನೋದು ಒಂದು ಕ್ಯಾಟಗರಿ ಇರುತ್ತೆ.
ಹ್ಮ್ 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 ವಂಶವಾಹಿ.
ಸೊ ಆ ರೀತಿ ಯಾವ ಕಾರಣದಿಂದ ಉದುರ್ತಾ ಇದೆ ಅನ್ನೋದನ್ನು ನಾವು ನೋಡ್ಬೇಕು ಫಸ್ಟ್. ಸೊ ಎಕ್ಸಾಮಿನ್ ಮಾಡಿದಾಗ ಬೇರೆ ಈಗ ಅವ್ರಿಗೆ ಏನಾನ ಹುಷಾರು ತಪ್ಪಿದ್ರೆ ಅಥವಾ ಬೇರೆ ಏನಾನ ಹೆಲ್ತ್ ಇಶ್ಯೂಸ್ ಇದ್ದರೆ ಅವಾಗ ಏನಾಗುತ್ತೆ, ರಿಲೇಟಿವ್ಲಿ ರಕ್ತ ಸಂಚಲನ ಕಮ್ಮಿ ಆಗಿರುತ್ತೆ ಕೂದಲಿಗೆ. ಸೊ ಐದರಿಂದ ಆರು ವಾರ ಆದಮೇಲೆ ಕೂದಲು ಉದುರ್ಬೋದು.
ಹ್ಮ್ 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 ಹ್ಮ್
ಆ ರೀತಿ ಪರೀಕ್ಷೆ ಮಾಡಿಬಿಟ್ಟು ಯಾವ ಕಾರಣದಿಂದ ಇದೆ, ಹೇಗಿದೆ ನೋಡಿಬಿಟ್ಟು ನಾವು ಬೇಕಾದ್ರೆ ಬೇಕಾದ
ಹ್ಮ್ ಹ್ಮ್ ಹಿರಿಯ ನಾಗರಿಕರಲ್ಲಿ ಹಿರಿಯ ನಾಗರಿಕರಲ್ಲಿ ಯಾವ ರೀತಿ ಕಂಡು ಬರುತ್ತೆ ಇದು ಅಂತ?
ಹಿರಿಯ ನಾಗರಿಕಲ್ಲಿ ಎಗೈನ್ ಕೂದಲು ಅನ್ನೋದು ಜೆನೆಟಿಕಲಿ ಮೀಡಿಯೇಟೆಡ್. ಕೆಲವು ನೋಡ್ತಾರೆ ಎಷ್ಟೇ ಕೇರ್ ತಗೊಂಡ್ರು ಕೂದಲೆಲ್ಲ ಹೋಗಿರುತ್ತೆ, ಕೆಲವರಿಗೆ ಇರೋದಿಲ್ಲ. So basically first health of the hair ನೋಡ್ತೀವಿ, ಸ್ಕ್ಯಾಲ್ಪ್ ನೋಡ್ತೀವಿ, ಅಂದರೆ ಬುಡ ನೋಡ್ತೀವಿ.
ಓಕೆ.
ಸೊ ಹೇಗೆ ಉದುರ್ತಾ ಇದೆ, ಎಷ್ಟಿದೆ ನೋಡ್ಬಿಟ್ಟು ಅದಕ್ಕೆ ತಕ್ಕಂಗೆ ನಾವು ಮಾಡ್ತೀವಿ. ಕೆಲವರೆಲ್ಲ ಬೇರೆ ಬಿಳಿ ಕೂದಲಿಂದ ಅದರಿಂದ ಡೈಯಿಂದ ಅದರ ರಿಯಾಕ್ಷನಿಂದ ಆಗಿರ್ಬೋದು, ಅಥವಾ ಇನ್ಫೆಕ್ಷನಿಂದ ಆಗಿರ್ಬೋದು, ಅಥವಾ ಸಿಸ್ಟಮಿಕ್ ಪ್ರಾಬ್ಲಮ್ಸ್, ಈಗ ಲಾಂಗ್ ಸ್ಟ್ಯಾಂಡಿಂಗ್ ಡಯಾಬಿಟಿಸ್ ಅಥವಾ ಬೇರೆಯಿಂದ ಬೇರೆ ಇನ್ಫೆಕ್ಷನಿಂದ ಕೂಡ ಕೂದಲು ಉದುರುವಿಕೆ ಸಾಧ್ಯತೆ ಇರುತ್ತೆ.
ಹ್ಮ್ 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 ಅಂದ್ರೆ ಇದು ಹೆಣ್ಮಕ್ಳಲ್ಲಿ ಜಾಸ್ತಿ ಇರುತ್ತೋ ಗಂಡ್ ಮಕ್ಳಲ್ಲಿ ಜಾಸ್ತಿ ಇರುತ್ತೋ ಕೂದಲು ಉದುರೋ ಸಮಸ್ಯೆ ಅಂತ?
ಕೂದಲು ಉದುರೋ ಸಮಸ್ಯೆ ಸಾಮಾನ್ಯವಾಗಿ ಎಲ್ಲರಲ್ಲೂ ನೋಡ್ತೀವಿ. It depends ಅವರು ಹೇಗೆ. ಈಗ ಹೆಣ್ಮಕ್ಳಲ್ಲಿ ಅಂತ ಹೇಳಿದ್ರೆ ಸೊ ಮೇಂಟೈನ್ ಕೂದಲು ಉದ್ದ ಇರುತ್ತೆ, ಸೊ ಅದು ಮೇಂಟೆನೆನ್ಸ್ ಡಿಫಿಕಲ್ಟ್ ಆದಾಗ ತಲೆ ಹೋಗಿ ಜಾಸ್ತಿ ಇದಾಗುತ್ತೆ.
ಹ್ಮ್
ಕೆಲವು ಟೈಮು ಕಾಸ್ಮೆಟಿಕ್ಸ್ ಯೂಸ್ ಮಾಡಿ ಸರಿಯಾಗಿ ಯೂಸ್ ಮಾಡಿಲ್ಲ ಅಂದರೆ, ಈಗ ಸಾಮಾಜಿಕ ಜಾಲತಾಣಗಳಿಂದ ಬೇರೆ ಟ್ರೀಟ್ಮೆಂಟ್ ಎಲ್ಲ ಹೇರ್ ಫಾಲ್ ಅಂದ ತಕ್ಷಣ ಎಲ್ಲ ಎಲ್ಲ ಟ್ರೈ ಮಾಡಿ ಬರ್ತಾರೆ.
ಹ್ಮ್ ಹ್ಮ್ ಹ್ಮ್
ಸೊ ಅದರಿಂದ ಕೂದಲು ಅಂಟುವಿಕೆ, ನೆಗೆಟಿವ್ ಫೋರ್ಸಸ್ ಇರೋದಿಲ್ಲ, ಅಥವಾ ಡ್ಯಾಂಡ್ರಫ್ ಹೊಟ್ಟು ಜಾಸ್ತಿ ಆಗಿರ್ಬೋದು.
ಹ್ಮ್
ಆಮೇಲೆ ಪ್ರೆಗ್ನೆನ್ಸಿ ಟೈಮ್ನಲ್ಲಿ ಸ್ವಲ್ಪ ಕೂದಲು ಚೆನ್ನಾಗಿ ಬೆಳೆದಿರುತ್ತೆ, ಆಮೇಲೆ ಡೆಲಿವರಿ ಆದಮೇಲೆ ಸ್ವಲ್ಪ ಪೋಸ್ಟ್ ಪಾರ್ಟಮ್ ಹೇರ್ ಲಾಸ್ ಅಂತ ಆಗುತ್ತೆ. ಸೊ ಆ ಟೈಮ್ನಲ್ಲಿ ಉದುರು ಇದಿರುತ್ತೆ. ಆಮೇಲೆ ಬೇರೆ ವಿಟಮಿನ್ ಡೆಫಿಷಿಯನ್ಸೀಸ್ ಅಥವಾ ಹೇಮೋಗ್ಲೋಬಿನ್, ಅನಿಮಿಯಾ ಇವೆಲ್ಲ ಕೆಲವು ಮುಖ್ಯ ಕಾರಣ. Seventy percent of the hair growth, ಎಪ್ಪತ್ತು ಪರ್ಸೆಂಟ್ ಮೇನ್ಲಿ ಹಾರ್ಮೋನ್ ರಿಲೇಟೆಡ್ ಆಗಿ ಇರುತ್ತೆ. ಈಗ ಅವರಲ್ಲಿ ಥೈರಾಯ್ಡ್ ವ್ಯತ್ಯಾಸ ಏನಾನ ಇದೆಯಾ, ಅಥವಾ ಬೇರೆ ಫೆರಟಿನ್ ಅಂತ ಮಾಡ್ತೀವಿ, ಸೊ ವಿಟಮಿನ್ ಬಿ ಟ್ವೆಲ್ ಬೇರೆ ಡೆಫಿಷಿಯನ್ಸಿ ಇದೆಯಾ, ಅವರ ಆಹಾರ ಪದ್ಧತಿ ಯಾವ ರೀತಿ ಅಥವಾ ಸ್ಟ್ರೆಸ್ ಲೆವೆಲ್ ಯಾವ ರೀತಿ ಆಗುತ್ತೆ, ಈ ಫ್ಯಾಕ್ಟರ್ಸ್ನೆಲ್ಲ ನಾವು ಕನ್ಸಿಡರ್ ಮಾಡಬೇಕಾಗುತ್ತೆ.
ಹ್ಮ್ ಅಂದ್ರೆ ಯಾವ ಭಾಗದಲ್ಲಿ, ಅಂದ್ರೆ ತಲೆಯ ಯಾವ ಭಾಗದಲ್ಲಿ ಮೊದಲು ಕೂದಲು ಉದುರು ಉದುರುವಿಕೆ ಸ್ಟಾರ್ಟ್ ಆಗುತ್ತೆ ಸರ್ವೇ ಸಾಮಾನ್ಯವಾಗಿ ಅಂತ?
ಸರ್ವೇ ಸಾಮಾನ್ಯವಾಗಿ ಏನಂತ ಹೇಳಿದ್ರೆ ಅದರಲ್ಲಿ ಬೇರೆ ಬೇರೆ ವಿಧಾನಗಳಿದ್ದಾವೆ. ಒಂದು ಅಲೋಪೇಶಿಯಾ ಏರಿಯೇಟಾ ಅಂತ ತಲೆ ಯಾವುದೋ ಒಂದು ಭಾಗದಲ್ಲಿ ಮಾತ್ರ ಕೂದಲು ಉದುರುತ್ತೆ, ಇಲ್ಲಾಂದರೆ ಇನ್ಫೆಕ್ಷನ್ ಆಗಿರುತ್ತೆ ಆ ಭಾಗದಲ್ಲಿ ಕೂದಲು ಉದುರುತ್ತೆ, ಅಥವಾ ಹೊಟ್ಟು ಜಾಸ್ತಿಯಾಗಿ ಅದರಿಂದ ಕೂಡ ಕೂದಲು ಉದುರುತ್ತೆ.
ಹ್ಮ್ ಉದುರುತ್ತೆ. ಹ್ಮ್ ಹ್ಮ್ ಹ್ಮ್
ಎಗೇನ್ ನಾವು ಜೆನೆಟಿಕ್ ಹೇರ್ ಲಾಸ್ ಆದಾಗ ಜನರಲೈಸ್ ಪ್ಯಾಟರ್ನ್ಡ್ ಹೇರ್ ಲಾಸ್ ಅಂತ ಹೇಳ್ತೀವಿ. ಸೊ ಫ್ರಾಂಟೋ ಟೆಂಪರಲ್ ರೀಜನ್ನಲ್ಲಿ ಅಥವಾ ಹೆಂಗಸರಲ್ಲಿ ಮಧ್ಯಭಾಗದಲ್ಲಿ ಡೈವರ್ಷನ್ ಜಾಸ್ತಿ ಇರುತ್ತೆ, ಆ ಭಾಗದಲ್ಲಿ ಕೂದಲು ಉದುರುತ್ತೆ.
ಹ್ಮ್ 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 ನೀವು ವಂಶವಾಹಿ ಇನ್ನೂ ಕೂಡ ಒಂದು ಬಹಳ ಒಂದು ಹೇರ್ ಲಾಸಿಗೆ ಅಂದ್ರೆ ಕೂದಲು ಉದುರೋದಕ್ಕೊಂದು ಕಾರಣ ಅಂತ, ಅದನ್ನ ಹೇಗೆ ನೀವು ಅದನ್ನ ಹೇಳ್ತೀರಾ?
ಸೊ ನಾನು ಹೇಳ್ದಂಗೆ that is the one of the most common condition seen, androgenetic alopecia ಅಂತ ಹೇಳ್ತೀವಿ.
ಹ್ಮ್ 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 ಅಂದ್ರೆ ಈ ತಂದೆ ತಾಯಿ ಅಥವಾ ತಾತ ಅಜ್ಜಿ ಈ ತರದ್ದು ಹಿಂಗೆ ಏನಾದ್ರು ಯಾವ ರೀತಿ ನೀವು ಇದನ್ನ ಮೌಲ್ಯಮಾಪನ ಮಾಡ್ತೀರಾ ಅಂತ?
ಅಥವಾ ಹೆಂಗಸರಲ್ಲಿ ಈಗ ಕೂದಲು ಉದುರೋಕೆ ಬಂದಾಗ ನಾವು ಎಕ್ಸಾಮಿನ್ ಮಾಡಿದಾಗ ಬೇರೆ ಕಾರಣ ಇಲ್ಲದೇ ಜೆನೆಟಿಕಲಿ ಹೇರ್ ಲಾಸ್, ನಾವು ಟ್ರೈಕೋಸ್ಕೋಪಿ ಅಥವಾ ಡರ್ಮೋಸ್ಕೋಪಿ ಮಾಡಿದಾಗ ನಮಗೆ ಕೆಲವು ಫೀಚರ್ಸ್ ಕಾಣುತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ನಾವು ಅದನ್ನ ಆಂಡ್ರೋಜೆನೆಟಿಕ್ ಅಲೋಪೇಶಿಯಾ ಅಥವಾ ಫೀಮೇಲ್ ಪ್ಯಾಟರ್ನ್ ಹೇರ್ ಲಾಸ್ ಅಂತ ಮಾಡ್ತೀವಿ.
ಓಕೆ.
ಆವಾಗ ಎರಡೂ ಕಡೆ ಜೆನೆಟಿಕಲಿ ರಿಲೇಷನ್ಸ್ ಇದೆಯಾ ನೋಡ್ತೀವಿ.
ಹ್ಮ್
ಎಕ್ಸಾಂಪಲ್ ಅಂದರೆ ತಂದೆ ಕಡೆಯಿಂದ ಅಥವಾ ತಾಯಿ ಸೋದರ ಮಾವದಿರ ಕಡೆಯಿಂದ ಎರಡೂ ಕಡೆ ಕೂದಲಿದ್ರೆ thirty to thirty seven percent chances are losing hair ಇರುತ್ತೆ.
hmm ಓಕೆ.
ಆದರೆ not necessary, normal ಇರೋ ಸಾಧ್ಯತೆ ಕೂಡ ಇರುತ್ತೆ.
ಹ್ಮ್ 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 ಹ್ಮ್
ಸೊ ಆವಾಗ ಇನಿಷಿಯಲಿ ಫೇಸಸ್ಸಲ್ಲಿ ಕಂಡುಹಿಡಿದ್ಬಿಟ್ಟು ಅದಕ್ಕೆ ತಕ್ಕಂಗೆ ಮೆಡಿಕೇಶನ್ಸ್ ಕೊಡ್ಬೋದು.
ಹ್ಮ್ ಹ್ಮ್ ಓಕೆ. ಈಗ ಹೇರ್ ಡೈ ಮತ್ತೆ ಈ ಥರದ್ದೆಲ್ಲ ಬಳಕೆ ಮಾಡ್ತಾರಲ್ಲ, ಅದರಿಂದ ಏನಾದರೂ ಕೂದಲು ಉದುರೋ ಸಮಸ್ಯೆ ಏನಾದರೂ ಕಂಡು ಬರುತ್ತಾ ಹೇಗೆ ಅಂತ?
ಕೆಲವರಲ್ಲಿ ಆ ಹೇರ್ ಡೈ ಹೊಂದ ಹೊಂದಾಣಿಕೆ ಆಗದೇ ಇದ್ದಾಗ, ದೇಹ ಪ್ರಕೃತಿಗೆ ಹೊಂದಾಣಿಕೆ ಆಗದೇ ಇದ್ದಾಗ ಡೆಫಿನೆಟ್ ಆಗಿ ಏನಾಗುತ್ತೆ, ತಿನ್ಔಟ್ ಆಗಿಬಿಟ್ಟು ಒಂದು ಅಲರ್ಜಿ ರಿಯಾಕ್ಷನ್ಸ್ ಆಗುತ್ತೆ, ಅದು ಇಮಿಡಿಯೇಟ್ ರಿಯಾಕ್ಷನ್ಸ್ ಆಗುತ್ತೆ.
ಹ್ಮ್ ಅವ್ರ ದೇಹ ಪ್ರಕೃತಿ
ಹಚ್ಚಿದ ತಕ್ಷಣ ಕೆಂಪು ರೆಡ್ನೆಸ್ ಆಗೋದು ಅಥವಾ ಫ್ಲೂಯಿಡ್ ಇದಾಗೋದು, ಕೂದಲು ಉದುರುವಿಕೆ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಇನ್ನು ಕೆಲವರಲ್ಲಿ ಡಿಲೇಡ್ ಮೂರಿಂದ ನಾಲ್ಕು, ಕೆಲವರು ಬರ್ತಾರೆ ಎಂಟರಿಂದ ಹತ್ತು ವರ್ಷ ಯೂಸ್ ಮಾಡ್ತಾ ಇದೀವಿ ಏನಾಗಲ್ಲ, ಸಡನ್ ಆಗಿ ಕೂದಲು ಉದುರಕ್ಕೆ ಶುರು ಆಗಿದೆ. That will have a delayed effect on their hairs.
hmm hmm ಹ್ಮ್ ನಿಧಾನಗತಿಯಲ್ಲಿ ಆಗುವಂಥದ್ದು.
ನಿಧಾನಗತಿಯಲ್ಲಿ ನೋಡ್ಬಿಟ್ಟು ಮಾಡಬೇಕು.
ಹ್ಮ್ ಈ
ಇನ್ನು ಕೆಲವರು ಬರ್ತಾರೆ, ಫಂಕ್ಷನ್ಸ್ ಇರುತ್ತೆ, ಮಕ್ಕಳು ಕರ್ಕೊ ಬರ್ತಾರೆ, ಯಾವುದೋ ಫಂಕ್ಷನ್ಸ್ಗೆ ಏನು ಮಾಡಿ ಬಣ್ಣ ಹಚ್ಚಿರ್ತಾರೆ, ಸಡನ್ ಆಗಿ ವೈಟ್ ಹೇರ್ಸ್ ಆಗಿ ಏರ್ ಫಾಲ್ ಆಗಕ್ಕೆ ಶುರು ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಅಥವಾ ಮನೆ ಶಿಫ್ಟ್ ಆಗಿರ್ತಾರೆ, ನೀರಿನ ವ್ಯತ್ಯಾಸ, ಅಥವಾ ಬೇರೆ ಊರಿಂದ ಬಂದಿರ್ತಾರೆ, ಅಲ್ಲಿ ಊಟದಕ್ಕೆ ನಮ್ಮ ದೇಹ ಸ್ಥಿತಿ ಅಡ್ಜಸ್ಟ್ ಆಗಿಲ್ಲ ಅಂದರೆ ಆ ಕಾರಣಕ್ಕೂ ಕೂಡ ಕೂದಲು ಉದುರುತ್ತೆ.
ಹ್ಮ್ ಹ್ಮ್ ನೀರು, ಆಹಾರ, ಇದು ಅದರಿಂದನೂ ಕೂಡ ವಾತಾವರಣ.
ನೀರು, ಆಹಾರ, ವಾತಾವರಣ ಅದರಿಂದ ಕೂಡ ಆಗುತ್ತೆ.
ಓಕೆ.
ಈಗ ಈ ಆಯಿಲ್ ತೈಲ ಬಳಕೆ ಮಾಡುವಂಥದ್ದು, ಕೇಶರಾಶಿಗೆ ತೈಲ ಬಳಕೆ ಮಾಡುವಂಥದ್ದು ಬಹಳ ಪ್ರಮುಖವಾದಂಥದ್ದು. ಅದು ಬೇರೆ ಬೇರೆ ರೀತಿಯ ಪ್ರಯೋಗಗಳನ್ನು ಮಾಡ್ತಾರೆ. ಈ ಎಣ್ಣೆ ಹಾಕೋದು, ಮತ್ತೊಂದು ರೀತಿ, ಮತ್ತೊಂದು ಇನ್ನೊಂದನ್ನು ನೋಡಿ ಪ್ರೇರೇಪಣೆ ಆಗುವಂಥದ್ದು, ಈ ರೀತಿಯ ಒಂದು ಸಮಸ್ಯೆಗಳಿಂದ ಇದು ಅಡ್ಡ ಪರಿಣಾಮಗಳಾಗತ್ತಾ ಹೇಗೆಂತ?
ತುಂಬ around ten to twenty percent ನಮಗೇನು ಪೇಷಂಟ್ಸ್ ನೋಡ್ತೀವಿ ಎಲ್ಲ ಅಡ್ಡ ಪರಿಣಾಮಗಳಿಂದ ಬರ್ತಾರೆ.
ಓಕೆ.
ಈಗ ಜಾಲತಾಣಗಳಿಂದ ಇನ್ಫ್ಲುಯೆನ್ಸ್ ಆಗಿ ಆನಿಯನ್ ಬೇರೆ ಏನೇನೋ ಹಚ್ಚಿ ಅಲರ್ಜಿ ಕಾಂಟ್ಯಾಕ್ಟ್ ಡರ್ಮಟೈಟಿಸ್ ಆಗಿ ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ಇದು ಹೇಗಿರುತ್ತೆ ಅಂತಂದರೆ, as a dermatologist what we advise ಅಂತ ಹೇಳಿದ್ರೆ, hair care, routine hair care means daily wash ಮಾಡಿ, ಮೈಲ್ಡ್ ಶ್ಯಾಂಪೂ ಯೂಸ್ ಮಾಡಿ, ಬೇರೆ ಮಾಡಬೇಡಿ ಅಂತ ಹೇಳ್ತೀವಿ. ಈ ತೈಲಗಳಲ್ಲಿ ಎಲ್ಲ ಎಲ್ಲರಿಗೂ ಹೊಂದಾಣಿಕೆ ಆಗಲ್ಲ. ಸಾಮಾನ್ಯವಾಗಿ ನಮ್ಮಲ್ಲಿ ಸೆಬೇಷಿಯಸ್ ಗ್ಲ್ಯಾಂಡ್ಸ್ ಅಂತ ಇರುತ್ತೆ, that will produce oil to our scalp. So oil ಹಚ್ಚೋ usually ninety percent of the time oil ಹಚ್ಚೋ ಅವಶ್ಯಕತೆ ಇರಲ್ಲ.
ಹ್ಮ್ ಹ್ಮ್
ಆದರೆ ಜನಕ್ಕೆ ಅಡ್ಜಸ್ಟ್ ಆಗಿರೋದ್ರಿಂದ if we suggest oil ಹಾಕ್ಲೇಬೇಕಂತ ಹೇಳಿದ್ರೆ ಹಚ್ಚಿ ವಿತಿನ್ ಒನ್ ಅವರ್ ಸ್ನಾನ ಮಾಡಿ ಅಂತ ವಿ ಸಜೆಸ್ಟ್.
ಅಂದ್ರೆ ಒಂದು ಗಂಟೆ ಮುಂಚೆ ಹಚ್ಚಿ ಸ್ನಾನ ಮಾಡಬೇಕು ಅಂತ.
ಹಚ್ಚಿ ಸ್ನಾನ ಮಾಡಿ ಅಂತ ಹೇಳ್ತಾರೆ. ಯೂಶಲಿ ಅವ್ರ ಬಾಡಿ is producing oil, ಅವ್ರಿಗೆ ಅಭ್ಯಾಸ ಆಗಿರೋದ್ರಿಂದ ಅದನ್ನು ಸ್ಟಾಪ್ ಮಾಡಲ್ಲ.
ಹ್ಮ್ ಹ್ಮ್ ಹ್ಮ್
ಸೊ ಆಯಿಲ್ ಹಚ್ದಂಗಿರುತ್ತೆ. ತುಂಬ ಡ್ರೈ ಸ್ಕ್ಯಾಲ್ಪ್ ಇದ್ರೆ ಮಾತ್ರ ಸ್ವಲ್ಪ ಕಂಡೀಷ್ನರ್ ಕೊಡ್ತೀವಿ.
ಹ್ಮ್ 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 ಅಂದ್ರೆ ತೈಲ ಅಂದ್ರೆ ಯಾವ ರೀತಿ ತೈಲ ಬಳಕೆ ಮಾಡಬೇಕಾಗತ್ತೆ, ಹೇಗೆ?
ತೈಲ ಅನ್ನೋದಂದರೆ ತುಂಬ ಒಣಗಿದ್ರೆ it just condition soft ಮಾಡುತ್ತೆ ಅಷ್ಟೆ.
hmm hmm ಹ್ಮ್ ಹ್ಮ್
Plain any soft oil will be enough, good for the hair.
hmm good for ಇದು ಕೂದಲು ಉದ್ರೋದಕ್ಕೆ ಆಹಾರ ಪದ್ಧತಿ ಏನಾದರೂ ಕಾರಣ ಇದೆಯಾ? ನಮ್ಮ ಆಹಾರ ಶೈಲಿ, ಆಹಾರದಿಂದ ಯಾವ ರೀತಿ ಇದು ನಮ್ಮ ಕೂದಲ ಮೇಲೆ ಪರಿಣಾಮ ಬೀರಬಹುದು ಅಂತ?
ನಮ್ಮ general health it has a very direct effect on hair growth.
ಹ್ಮ್
ನಮ್ಮ ನ್ಯೂಟ್ರಿಷನ್ ಆಗಲಿ, ವಿಟಮಿನ್ಸ್ ಆಗಲಿ, you should have a balance diet. ನಾನು ಮುಂಚೆ ಹೇಳ್ದಂಗೆ ಎನಿ ಇಂಟರ್ನಲ್ ಚೇಂಜಸ್, ಒಂದು ಜೀರ್ಣದ ಪದ್ಧತಿ ಇರ್ಬೋದು, ಆಹಾರ ಇರ್ಬೋದು, ಸ್ಕಿನ್ ಆ್ಯಂಡ್ ಹೇರಲ್ಲಿ ಡೈರೆಕ್ಟಾಗಿ ರಿಫ್ಲೆಕ್ಟ್ ಆಗುತ್ತೆ.
ಹ್ಮ್
ನಾವು ಮುಂಚೆ ಹೇಳ್ದಾಗೆ ಈಗ ಅವರು ಹುಷಾರು ತಪ್ಪಿದ್ರು ಅಥವಾ ಬೇರೆ ಅನ್ನೋ ಎಕ್ಸಾಮ್ ಸ್ಟ್ರೆಸ್ ಇರುತ್ತೆ ಓದ್ಕೊಳ್ಳುವಾಗ, ಆವಾಗ ಆಹಾರ ಪದ್ಧತಿ ಸರಿ ಇರಲ್ಲ.
ಹ್ಮ್ ಹ್ಮ್
ಆ ಟೈಮ್ನಲ್ಲಿ ಏನಾಗುತ್ತೆ, ಸ್ವಲ್ಪ ವಿಟಮಿನ್ ಡೆಫಿಷಿಯನ್ಸಿ ಆಗಿ ಕೂದಲಿಗೆ ಸ್ವಲ್ಪ ಕಮ್ಮಿ ಆಗಿರುತ್ತೆ. ಆರು ವಾರ, ನಾಲ್ಕರಿಂದ ಆರು ವಾರ ಆದಮೇಲೆ ಸ್ವಲ್ಪ ಕೂದಲು ಉದುರುವಿಕೆ ಇರುತ್ತೆ.
ಹ್ಮ್ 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 ಹ್ಮ್
So there'll be some trauma to the hair. ಅದು ರಿಕವರ್ ಆಗಲಿಕ್ಕೆ ಫೋರ್ ಸಿಕ್ಸ್ ವೀಕ್ಸ್ ಆದಮೇಲೆ ಹೇರ್ ಲಾಸ್. ಅವ್ರು ಮರ್ತು ಹೋಗಿರ್ತಾರೆ, ಓ ನನಗೆ ಜ್ವರ ಬಂದಿತ್ತು ಅಥವಾ ಸ್ಟ್ರೆಸ್ ಇತ್ತು ಅಂತ.
ಹ್ಮ್
That will be there for three to four weeks.
ಹ್ಮ್
ಅದು ಟಿಲೋಜನ್ ಎಫ್ಲೂಯಮ್ ಅಂತ ಹೇಳ್ತೀವಿ. ಸೊ ಅದಕ್ಕೆ ತಕ್ಕಂಗೆ ಟ್ರೀಟ್ಮೆಂಟ್ ಮೆಡಿಕೇಶನ್ಸ್ ಕೊಡಬೇಕಾಗುತ್ತೆ.
ಓಕೆ. ಹ್ಮ್ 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 ಅಂದ್ರೆ ಇದು ನಿರ್ದಿಷ್ಟವಾಗಿ ಇದ್ದ ಕಾರಣದಿಂದ ಕೂದಲು ಉದುರ್ತಾ ಇದೆ ಅಂತ ಅಂದ್ರೆ ಅವರ ದೇಹ ಪ್ರಕೃತಿಯನ್ನು ಪರೀಕ್ಷೆ ಮಾಡಿ ಇದು ಮಾಡಿ ಮಾಡ್ಬೇಕಾಗತ್ತೆ ಅಂತ. ಅಂದ್ರೆ ಪರೀಕ್ಷೆ ಅಂದ್ರೆ ಯಾವ ರೀತಿ ಪರೀಕ್ಷೆ ಇರುತ್ತೆ ಇಲ್ಲಿ?
ಅಲ್ಲ, ಅದ ಪರೀಕ್ಷೆ ಅಂದರೆ ಫಸ್ಟು ಈಗ ಒಬ್ಬರು ವಿಟಮಿನ್ ಡೆಫಿಷಿಯನ್ಸಿ ಇದ್ದಾದರೆ ನಾಲ್ಕು ತಿಂಗಳ ಅಥವಾ ಒಂದು ವರ್ಷ ಆದಮೇಲೆ ಬೇರೆ ಕಾರಣದಿಂದ ಕೂಡ ಕೂದಲು ಉದುರ್ಬೋದು.
ಹ್ಮ್ ಹ್ಮ್ ಹ್ಮ್
ಫಸ್ಟು ನಾವು ಪರೀಕ್ಷೆ ಮಾಡಿದಾಗ ಏನಾದ್ರು ಇನ್ಫೆಕ್ಷನ್ಸ್ ಇದೆಯಾ, ಕೂದಲು ಹೆಲ್ತಿ ಇದೆಯಾ, ಒಂದು ಡರ್ಮಾಸ್ಕೋಪಲ್ಲಿ ಯಾವ ಪ್ಯಾಟ್ರನ್ ಇದೆ, ಒಂದು ಲೋಕಲೈಸ್ಡ್ ಇದೆಯಾ ಅಥವಾ ಓವರ್ ಆಲ್ ಉದುರ್ತಾ ಇದೆಯಾ, ಆ್ಯಂಡ್ ಇನ್ನೊಂದು ಟಿಲೋಜನ್ ಎಫ್ಲೂಮ್ ಅಂತಿದೆ, ಎಷ್ಟು ತಿಂಗಳಿಂದ ಉದುರ್ತಾ ಇದೆ ಅಂತ, ಅದು ಆರು ತಿಂಗಳಿಂದ ಕಮ್ಮಿ ಇದೆಯಾ ಅಥವಾ ವರ್ಷಕ್ಕಿಂತ ಆರು ತಿಂಗಳಿಂದ ಜಾಸ್ತಿ ಆಗ್ತಾ ಇದೆಯಾ, ಮೀನ್ಸ್ ಅಕ್ಯೂಟ್ ಆ್ಯಂಡ್ ಕ್ರಾನಿಕ್ ಅಂತ ಹೇಳ್ತೀವಿ.
ಓಕೆ ಓಕೆ
ಆಮೇಲೆ ಅವರ ಬೇರೆ ಆರೋಗ್ಯ ಸ್ಥಿತಿ, ಬೇರೆ ಏನಾನ ಹುಷಾರು ತಪ್ಪಿರೋದು, ಜ್ವರ ಬಂದಿರೋದು ಅಥವಾ ಡಯಾಬಿಟಿಸ್ ಇರೋದು, ಬೇರೆ ಮೆಡಿಕೇಶನ್ಸ್ ಏನು ತಗೋತಾ ಇದ್ದಾರೆ, ಅದಕ್ಕಿದಕ್ಕೆ ಏನಾನ ರಿಲೇಷನ್ಸ್ ಇದೆಯಾ, ಆಮೇಲೆ ಕೂದಲು ಸಂಬಂಧಪಟ್ಟಂಗೆ ಕೆಲವು ಪರೀಕ್ಷೆಗಳು ಮಾಡ್ತೀವಿ.
ಹ್ಮ್ ಓಕೆ
ಇದು ನೋಡ್ಬಿಟ್ಟು we will assess it.
Hmm hmm hmm
First we have to ನಾವು ಯಾವ ಕಾರಣದಿಂದ ಅಂತ ನೋಡಬೇಕು.
ಹ್ಮ್ ಹ್ಮ್ ಹ್ಮ್
ಈಗ ಡೈರೆಕ್ಟ್ ನೋಡಿದಾಗ ಅಲ್ಲೇನ ಇನ್ಫೆಕ್ಷನ್ಸ್ ಏನಾನ ಅಂದರೆ ಆ ಇನ್ಫೆಕ್ಷನ್ ಟ್ರೀಟ್ ಮಾಡಿದ್ರೆ ಕೂದಲು ಬರೋ ಸಾಧ್ಯತೆ ಇರುತ್ತೆ.
ಹ್ಮ್ ಇರುತ್ತೆ. ಓಕೆ.
ಇನ್ಫೆಕ್ಷನ್ ಏನಂದರೆ ಕೂದಲು ಬರೀ ತೆಳು ಆಗಿದ್ದು ಸ್ಕ್ಯಾಲ್ಪ್ ಎಲ್ಲ ಚೆನ್ನಾಗಿದ್ರೆ ಬೇರೆ ಪರೀಕ್ಷೆ ಮಾಡಿ ಬೇರೆ ಏನಾನ ವ್ಯತ್ಯಾಸ ಆಗಿದೆಯಾ, ವ್ಯತ್ಯಯ ಆಗಿದೆಯಾ, ಯಾವ ಕಾರಣಕ್ಕಾಗಿರ್ಬೋದು, ಅದನ್ನೆಲ್ಲ ನೋಡಿ ಅದ್ರ ಪ್ರಕಾರ we have to plan the treatment schedule.
ತಲೆ ಹೊಟ್ಟಿನಿಂದ ಕೂದಲು ಉದುರೋದಕ್ಕೆ ಸಾಧ್ಯತೆ ಇದೆಯಾ? ಇದ್ರೆ ಹೇಗೆ ಅಂತ, ತಲೆ ಹೊಟ್ಟು ಬರೋದಕ್ಕೆ ಮೂಲಭೂತವಾಗಿ ಕಾರಣ ಏನು ಅಂತ?
ತಲೆ ಹೊಟ್ಟು ಬರಲಿಕ್ಕೆ ಸಾಮಾನ್ಯವಾದ ಕಾರಣ ಏನಂತಂದರೆ, ನಮ್ಮಲ್ಲಿ ಎರಡು ಥರ ಮೈಯಲ್ಲೆಲ್ಲ ವೆಲ್ಲ ಸೆಲ್ಸ್ ಅಂತ ಇರುತ್ತೆ.
ಹ್ಮ್ ಹ್ಮ್
ತಲೆ ಭಾಗದಲ್ಲಿ, ಮುಖದಲ್ಲಿ, ಬೆನ್ನಲ್ಲಿ, ಶೋಲ್ಡರ್ಸಲ್ಲಿ ಸೆಬೇಷಿಯಸ್ ಗ್ಲ್ಯಾಂಡ್ಸ್ ಅಂತ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಈ ಸೆಬೇಷಿಯಸ್ ಗ್ಲ್ಯಾಂಡ್ಸ್ ಅಂದು ಹುಟ್ಟಿದಾಗಿಂದ ಇರುತ್ತೆ. ಆದರೆ ಯಾವಾಗ ಒಬ್ಬ ಪರ್ಸನ್ ಮೆಚೂರ್ ಆಗ್ತಾರೆ, ಹಾರ್ಮೋನ್ ವ್ಯತ್ಯಾಸ ಆದಾಗ ಈ ಸೆಬೇಷಿಯಸ್ ಗ್ಲ್ಯಾಂಡ್ಸ್ ಅನ್ನೋದು ಬೆವರು ಉತ್ಪತ್ತಿ ಶುರು ಮಾಡುತ್ತೆ.
ಹ್ಮ್ ಹ್ಮ್ ಹ್ಮ್
ಈ ಬೆವರು ನೀರು ಥರ ಎಲ್ಲ ಅಂಟು ಬೆವರುತ್ತೆ, we call it as sebum.
Hmm okay.
So ಈ ಸೀಬಮ್ ಸೆಕ್ರಿಷನ್ಸ್ ಜಾಸ್ತಿ ಆದಾಗ, ಅಂದರೆ ತುಂಬ ಗಟ್ಟಿ ಆದಾಗ ಇನ್ಫ್ಲಮೇಷನ್ ಆಗಿಬಿಟ್ಟು ಡ್ಯಾಂಡ್ರಫ್ ಆಗುತ್ತೆ.
ಹ್ಮ್
ಸೊ ಈ ಸೀಬಮ್ ಜಾಸ್ತಿ ಆದಾಗ ಬ್ಯಾಕ್ಟೀರಿಯಾ ಪಿ ಆಕ್ನೆ ಅಂತ ಇರುತ್ತೆ, ಅದು ಮಲ್ಟಿಪ್ಲೈ ಆಗಿಬಿಟ್ಟು ಡ್ಯಾಂಡ್ರಫ್ ಆಗುತ್ತೆ. ಕೆಲವ್ರಿಗೆ ಅಭ್ಯಾಸ ಇರುತ್ತೆ, ಕೆಲಸದ ಒತ್ತಡದಿಂದ ಅಥವಾ ಸ್ಕೂಲ್ ಕಳಿಸ್ಬೇಕಂತ ವಾರಕ್ಕೆ ಒಂದು ಸತಿ ಅಥವಾ ವಾರಕ್ಕೆ ಎರಡು ಸತಿ ತಲೆ ಕ್ಲೀನ್ ಮಾಡ್ತಾರೆ.
ಹ್ಮ್ ಹ್ಮ್
ಈ ಸೀಬಮ್ ಕ್ಲೀನ್ ಆಗಿಲ್ಲ ಅಂದರೆ ಅದು ಬ್ಯಾಕ್ಟೀರಿಯಾ ಮಲ್ಟಿಪ್ಲೈ ಆಗಿಬಿಟ್ಟು ಕೂದಲು ಉದುರುವಿಕೆ ಇದಾಗುತ್ತೆ.
ಹ್ಮ್ ಹ್ಮ್ ಸ್ಟಾರ್ಟ್ ಆಗುತ್ತೆ. ಹ್ಮ್ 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 ಓಕೆ. ತಲೆ ಹೊಟ್ಟು
ಸೊ ಆ ಕಾರಣ ನೋಡ್ಬಿಟ್ಟು ಹೇಗಿದೆ ನೋಡ್ಬಿಟ್ಟು ಅದಕ್ಕೆ ತಕ್ಕಂತೆ ಟ್ರೀಟ್ಮೆಂಟ್ ಕೊಡಬೇಕು.
ಹ್ಮ್ ತಲೆ ಹೊಟ್ಟನ್ನು ಕೂಡ ಒಂದು ಒನ್ ಆಫ್ the
S, ತಲೆ ಒಟ್ಟು ಒನ್ ಆಫ್ the ಪ್ರಮುಖ ಕಾರಣ ಕೂದಲು ಉದುರುವಿಕೆಗೆ.
ಹ್ಮ್ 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 ಸೊ ತಲೆ ಹೊಟ್ಟು ಮತ್ತೆ ಈ ಸೋರಿಯಾಸಿಸ್ ಇದನ್ನ ಯಾವ ರೀತಿ ನಾವು ಇದು ಮಾಡಬೇಕಾಗತ್ತೆ? ಅದನ್ನ ಪರೀಕ್ಷೆ ಮಾಡಿದ ನಂತರನೇ ಗೊತ್ತು.
ನಾವು ತಲೆ ಹುಟ್ಟು ಅಂತಂದಾಗ ಹೇಗೆ ನಾವು ಪರೀಕ್ಷೆ ಮಾಡ್ತೀವಿ, ಕೆಲವು ಟೆಸ್ಟ್ಗಳು ಮಾಡ್ತೀವಿ. ಸೊ ಪ್ಲೇನ್ ತಲೆ ಹುಟ್ಟೆ ಬೇರೆ ಇರುತ್ತೆ, ಆಮೇಲೆ ಸೋರಿಯಾಸಿಸ್ ಇದ್ದಾಗ ಬೇರೆ ಸ್ಕೇಲ್ಸ್ ಅಥವಾ ಬೇರೆ ಟೆಸ್ಟ್ ಮಾಡ್ತೀವಿ. ಸೊ ಅದಕ್ಕೆ ತಕ್ಕಂಗೆ ಸೋರಿಯಾಸಿಸ್ ಫಾರ್ಮ್ ಏನನ್ನ ಇದ್ದರೆ ಅದರ ಮುಂದೆ ಪರೀಕ್ಷೆ ಮಾಡಿಬಿಟ್ಟು ಕನ್ಫರ್ಮ್ ಮಾಡಿ ಅದಕ್ಕೆ ಬೇರೆ ಟ್ರೀಟ್ಮೆಂಟ್ ಕೊಡ್ತೀವಿ.
ಹ್ಮ್ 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 ಅದೇ ಒಂದು ದೊಡ್ಡ ವಿಭಾಗ, ಇದೇ ಒಂದು ದೊಡ್ಡ ವಿಭಾಗ.
ಅದೇ ಸೋರಿಯಾಸಿಸ್ ಅಂತಾರೆ, ಸೋರಿಯಾಸಿಸ್ ಮತ್ತು ಲೈಕೆನ್ ಅಂತ ಬೇರೆ ಕಾಯಿಲೆಗಳಿಂದ ಕೂಡ ಉದುರ್ತವೆ. ಸೊ ಅದೇ ಬೇರೆ ದಿಕ್ಕಿನಲ್ಲಿ ಹೋಗುತ್ತೆ.
ಓಕೆ.
ಸೊ ಸಾಮಾನ್ಯವಾಗಿ ಜನರಲಿ ಹೇಳ್ಬೇಕಂದ್ರೆ ಎಪ್ಪತ್ತು ಪರ್ಸೆಂಟ್ ಬರೀ ತಲೆ ಹುಟ್ಟಿಂದನೇ ಉದುರೋ ಸಾಧ್ಯತೆ ಕೂಡ ಇರುತ್ತೆ.
ಹ್ಮ್ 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 ಹ್ಮ್
ಸೊ ನಾವು basically life style changes, so ಅದನ್ನು ಅವ್ರಿಗೆ ಸಜೆಸ್ಟ್ ಮಾಡ್ತೀವಿ, ಹೇಗೆ ಅವರ ಕೂದಲು ನೋಡ್ಕೋಬೇಕು, ಅವು what precautions then you take, how to take care of the hair, ಆ ರೀತಿ ಹೇಳ್ತೀವಿ.
ಹ್ಮ್ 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 ಈ ಬೊಕ್ಕತಲೆಗೆ ಕೂದಲು ಬರುತ್ತೆ, ಬೊಕ್ಕತಲೆಲ್ಲ ಕೂದಲು ತರಿಸ್ತೀರಿ, ಆ ಥರದ್ದು ಈ ಥರದ್ದೆಲ್ಲ ಜಾಹೀರಾತುಗಳು ಕೊಡೋದು, ಈ ಥರದ ಜನರನ್ನು ದಾರಿ ತಪ್ಪಿಸುವಂಥದ್ದು, ಬೇರೆ ಬೇರೆ ತೈಲಗಳನ್ನು ಸಜೆಸ್ಟ್ ಮಾಡುವಂಥದ್ದು, ಈ ಥರದ್ದೆಲ್ಲ ನಾವು ನೋಡ್ತಾ ಇದ್ವಿ. ಬಹಳ ಅತಿ ಹೆಚ್ಚು ಅಂದ್ರೆ ಪ್ರಭಾವಕ್ಕೆ ಒಳಗಾಗ್ತಾ ಇರುವಂಥದ್ದು. ಏನೋ ಬಂತು ಯಾರೋ ತಲೆ ಕೂದಲು ನೋಡಿ ಇನ್ಯಾನೋ ಮಾಡುವಂಥದ್ದು, ಇದರಿಂದ ಈ ಥರದ್ದೊಂದು ಪ್ರಯೋಗಗಳನ್ನು ಅತಿ ಹೆಚ್ಚು ಪ್ರಯೋಗಗಳು ಮಾಡ್ತಾ ಇರುವಂಥದ್ದು.
ಅದು ಕ್ವಾಕರಿ ಅಂತ ಹೇಳ್ತೀವಿ. It's is become a big menace, ತುಂಬಾ ತೊಂದರೆ ಆಗ್ತಿದೆ. So they will give false assurance, ಇದನ್ನ ಪೂರ್ತಿ ಕೂದಲು ಬರುತ್ತೆ, ಇದರಿಂದ ಬರುತ್ತೆ ಹಾಗೆ ಅಂತ. ಇದನ್ನು ನಾವು ಬೊಕ್ಕತಲೆ ಅಂತ ಹೇಳ್ತೀವಿ, ಆಂಡ್ರೋಜೆನೆಟಿಕ್ ಅಲೋಪೇಶಿಯಾ ಅಂತ ಹೇಳ್ತೀವಿ. ಅದರಲ್ಲಿ ಬೇರೆ ಗ್ರೇಡ್ಗಳಿರುತ್ತೆ.
Okay.
Again that is genetically grade one to grade seven ಬೇರೆ ಬೇರೆ ಸ್ಟೇಜಲ್ಲಿರುತ್ತೆ.
ಹ್ಮ್
ಸೊ ಅವ್ರನ್ನ ಪರೀಕ್ಷೆ ಮಾಡಿ ಬೇರೆ ಟೆಸ್ಟ್ಗಳು ಮಾಡಿ, ಸೊ ಆ ಗ್ರೇಡ್ಗೆ ತಕ್ಕಂಗೆ we have to treat.
Okay.
ಈಗ ಅವರು ಬೇರೆ ಏನಾನ ಮೆಡಿಸಿನ್ಸ್, ಈಗ ಜ್ವರದಿಂದ ಯಾವುದೋ ಮೆಡಿಸಿನ್ಸ್ ತಗೊಂಡಿರ್ಬೋದು, ಅಥವಾ ಡಯಾಬಿಟಿಕ್ ಬೇರೆ ಮೆಡಿಸಿನ್ಸ್ ಅಥವಾ ಹೈಪರ್ಟೆನ್ಸಿವ್ ಮೆಡಿಸಿನ್ಸ್, ಆ ಮೆಡಿಸಿನ್ಸಿಂದಾನು ಕೂದಲು ಉದುರುವಿಕೆ ಜಾಸ್ತಿ ಆಗುತ್ತೆ. ಆ ಮೆಡಿಸಿನ್ ಜಾಸ್ತಿ ಆಗ್ತಾದ್ರೆ ಬೇರೆ ಮೆಡಿಸಿನ್ ಚೇಂಜ್ ಮಾಡೋದು, ಅಥವಾ ಅವರ ಆರೋಗ್ಯ ತಕ್ಕಂಗೆ ಪರೀಕ್ಷೆ ಮಾಡಿ ಅದಕ್ಕೆ ಟ್ರೀಟ್ಮೆಂಟ್ ಕೊಡ್ತೀವಿ.
ಓಕೆ.
ಟ್ರೀಟ್ಮೆಂಟ್ ಬೇರೆ ವಿಧಾನಗಳಿರ್ತವೆ. ಫಸ್ಟು ನಾವು ತಲೆ ಹೊಟ್ಟು ಕಂಟ್ರೋಲ್ ಮಾಡ್ತೀವಿ, ಆಮೇಲೆ ಕೆಲವರು ವಿಟಮಿನ್ ಡೆಫಿಷಿಯನ್ಸಿ ಇದ್ರೆ ವಿಟಮಿನ್ ಡೆಫಿಷಿಯನ್ಸಿನ ಕರೆಕ್ಷನ್ ಮಾಡ್ತೀವಿ, ಆಮೇಲೆ ಹೇರ್ ಗ್ರೋತ್ಗೆ ಬೇರೆ ಮೆಡಿಸಿನ್ಸ್ ಇದ್ದಾವೆ, ವಿ ಪ್ರಿಸ್ಕ್ರೈಬ್ that. ಅದಾದಮೇಲೆ ಬೇರೆ ಇದು ಮೆಡಿಕಲ್ ಟ್ರೀಟ್ಮೆಂಟ್, ಆದರೆ ಆಮೇಲೆ ಸರ್ಜಿಕಲ್ ಟ್ರೀಟ್ಮೆಂಟ್ ಅದೇ ಕೊನೆಯಲ್ಲಿ ಕೂದಲು ನಾಟಿ ಕೂಡ ಮಾಡ್ಬೋದು. In between P R P therapy ಅಂತ ಕೊಡ್ತೀವಿ, ಸ್ಟೆಮ್ ಸೆಲ್ ಮ್ಯಾಟ್ರಿಕ್ಸ್ ಥೆರಪಿ ಅಂತ ಕೊಡ್ತೀವಿ, ಮೀಸೋ ಥೆರಪಿ ಅಂತ ಕೊಡ್ತೀವಿ.
ಓಕೆ.
ಸೊ ಒಬ್ಬ ಪೇಷಂಟ್ ಬಂದಾಗ ಯಾವ ಸ್ಟೇಜಲ್ಲಿ ಅವನು ರೆಸ್ಪಾಂಡ್ ಆಗ್ತಾನೆ, we go step by step.
Hmm hmm
ಈಗ ಫಸ್ಟು ಮೆಡಿಸಿನ್ಸ್ನಲ್ಲಿ ಫಾರ್ಟಿ ಟು ಫಿಫ್ಟಿ ಪರ್ಸೆಂಟ್ ಮೆಡಿಸಿನ್ಸ್ನಲ್ಲೇ ಕೂದಲು ಪ್ರಯೋಜನ ಆದರೆ ಅದನ್ನು ಮೇಂಟೈನ್ ಮಾಡ್ಕೊಂಡು ಹೋಗಬೇಕು.
ಓಕೆ.
ಆ್ಯಂಡ್ ಹೇರ್ ಟ್ರೀಟ್ಮೆಂಟ್ ಬೇರೆ ಇದಕ್ಕೆ ತಕ್ಕಂಗೆ, ಈಗ ಜ್ವರ ಒಂದು ವಾರ ಟ್ರೀಟ್ಮೆಂಟ್, ಫಿಫ್ಟೀನ್ ಡೇಸ್ ಟ್ರೀಟ್ಮೆಂಟ್ ಹೊರಟೋಗುತ್ತೆ. Hair is a maintenance treatment.
Hmm hmm
Body internal ಚೇಂಜಸ್ಸಿಂದ ಅಥವಾ ಹಾರ್ಮೋನ್ ವ್ಯತ್ಯಾಸದಿಂದ ಅಥವಾ ಬೇರೆ ಕಾರಣಗಳ ಬಂದ ಬಂದಿರುತ್ತೆ. ಸೊ ಅದನ್ನು ಸ್ವಲ್ಪ ದೀರ್ಘಕಾಲದವರೆಗೆ ಚಿಕಿತ್ಸೆ ಬೇಕಾಗುತ್ತೆ, ಚಿಕಿತ್ಸೆ ಅಗತ್ಯ ಇರುತ್ತೆ.
ಅಗ ಅಗತ್ಯ ಇರುತ್ತೆ ಅಂತ. ಓಕೆ, ಅಂದ್ರೆ ಎಲ್ಲರಿಗೂ ಒಂದೇ ರೀತಿಯಾದ ಇದಿರಲ್ಲ ಅಂತ ನೀವು ಹೇಳುವಂಥದ್ದು. ಒಂದು ಇಬ್ಬರಿಗೆ ಒಂದೇ ತೈಲ ಇಷ್ಟ ಆಯ್ತು, ಒಂದೇ ರೀತಿಯ ಶಾಂಪೂ ಇಷ್ಟ ಆಯ್ತು ಅಂದ್ರೆ ಮೂರನೇವರೆಗೂ ಅದೇ ಆಗ್ಬೇಕು ಅಂತಿಲ್ಲ, ನಾಲ್ಕನೇವರೆಗೂ ಅದೇ ಆಗ್ಬೇಕು ಅಂತೇನಿಲ್ಲ,
ಒಂದೇ ರೀತಿ ಎಲ್ಲ ಸಾಮಾನ್ಯವಾಗಿ ಒಂದು ಕಂಡೀಷನ್ ಅಲೋಪೇಶಿಯಾ ಏರಿಯಾಟ ಅಂತ ಹೇಳ್ತೀವಿ. ಈಗ ಬಾರ್ಬರ್ ಏನನ್ನ ಇರಿಟೇಷನ್ ಆದರೆ ಕೆಲವರಿಗೆ ಕೂದಲು ಬರುತ್ತೆ, ಇನ್ನು ಕೆಲವರಿಗೆ ಚರ್ಮ ಸುಟ್ಟೋಗ್ಬಿಟ್ಟು ಕೂದಲು ಬರ್ ಪರ್ಮನೆಂಟಾಗಿ ಬರದೇ ಇರೋ ರೀತಿ ಆಗೋ ಸಾಧ್ಯತೆಗಳು ಇರುತ್ತೆ.
ಬರುತ್ತೆ. ಹ್ಮ್ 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 ಹ್ಮ್
ಸೊ ಇನ್ನು ಕೆಲವರಿಗೆ ಬೇರೆ ತೊಂದರೆಗಳಿರ್ತವೆ. ಈಗ ಮಂಡಿ ನೋವು ಇರೋದು, ಆರ್ಥ್ರೈಟಿಸ್ ಇರೋರಿಗೆ ಅವ್ರಿಗೆ ಹೇರ್ ಇದಾಗಿರುತ್ತೆ, ಅಂಥದ್ದು ಸ್ಕಾರಿಂಗ್ ಅಲೋಪೇಶಿಯಾ ಅಂತ ಹೇಳ್ತೀವಿ. ಅವ್ರಿಗೆ ಫರ್ದರ್ ಟೆಸ್ಟ್ ಮಾಡಿಬಿಟ್ಟು ಆ ಕಾಯಿಲೆ ಜಾಸ್ತಿ ಆಗದೇ ಇರೋ ಥರ ನೋಡ್ಕೋಬೇಕು.
ಹ್ಮ್
Hair is a cosmetic issue, internal ಚೇಂಜಸ್ನ ನಮಗೆ ಗೊತ್ತಾಗುತ್ತೆ, ಆದರೆ ಫರ್ದರ್ ಮುಂದೆ ಹೋಗದೇ ಇರೋ ಥರ ನಾವು ಇಮಿಡಿಯೇಟ್ ಪ್ರಿಕಾಷನ್ಸ್ ತಗೋಬೋದು.
ಓಕೆ.
ಈಗ ಪೇಷಂಟ್ ಬಂದಾಗ ಸಿಂಪಲ್ ಡ್ಯಾಂಡ್ರಫಿಂದ ಕೂದಲಿರ್ಬೋದು ಅಥವಾ ಸಿವಿಯರ್ ಸಿಸ್ಟಮಿಕ್ ಕಂಡೀಷನ್ಸ್ ಡಿಸೀಸಸ್ಸಿಂದ ಕೂಡ ಕೂದಲಿರ್ಬೋದು.
ಹ್ಮ್ ಹ್ಮ್ ಹ್ಮ್
ಸೊ ಮೇನ್ ಥಿಂಗ್ ನಾವು ಜಡ್ಜ್ ಮಾಡಿದ್ಮೇಲೆ ಕೂದಲು ಬರುವಿಕೆ ಒಂದು, ಇನ್ನೊಂದು ಡಿಸೀಸ್ ಹರಡದೇ ಇರೋ ಥರ, ಜಾಸ್ತಿ ಆಗದೇ ಇರೋ ಥರ ಪ್ರಿಕಾಷನ್ಸ್ ಕೂಡ ತಗೋಬೇಕು.
ಹ್ಮ್ ಹ್ಮ್ ಹ್ಮ್
ಸೊ ಏನೇ ಸಮಸ್ಯೆ ಇದ್ರೂ ಒಬ್ಬ ಕ್ವಾಲಿಫೈಡ್ ಡರ್ಮಾಟಾಲಜಿಸ್ಟ್ ಹತ್ರನೇ ಹೋಗಿ ಇದು ಮಾಡ್ಕೋಬೇಕು.
ಹ್ಮ್ ಓಕೆ.
ಈಗ ಸ್ಕಿನ್ ಹೇರ್ ಏನಾಗುತ್ತೆ ಅಂತ ಹೇಳಿದ್ರೆ ಸಿಸ್ಟಮಿಕ್ ಏನಿದಾಗಲ್ಲ, ಏನು ಅಲರ್ಜಿ ಆಯಿತು ನಿಲ್ಲಿಸ್ಬಿಟ್ರೆ ಹೊರಟೋಗುತ್ತೆ ಅಂತ ರೀತಿ ಇರುತ್ತೆ, ಆ ರೀತಿ ಇರೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ಈಗ ಫಾರ್ ಎಕ್ಸಾಂಪಲ್ ಏನಾರ ಸ್ಕಾರಿಂಗ್ ಅಲೋಪೇಶಿಯಾ ಏನಾನ ಬೇರೆ ಟ್ರೀಟ್ಮೆಂಟ್ ಎಣ್ಣೆ ಏನಾನ ಹಚ್ಚಿದ್ರೆ ಒಂದು ತೊಂದರೆ ಆಗುತ್ತೆ, ಇನ್ನೊಂದು internal disease it will be, ಈಗ ಆರು ತಿಂಗಳು ಡಿಲೇ ಮಾಡಿದ್ರೆ ಅದು ಸಿವಿಯರಿಟಿ ಆಗಿರುತ್ತೆ, ಪರ್ಮನೆಂಟ್ ಆಗಿ ಕೂದಲು ಬರದೇ ಇರ್ಬೋದು ಅವಾಗ.
ಹ್ಮ್ ಹಾಂ ಹಾಂ ಆ ಸ ಆ ಒಂದು ಅಪಾಯ ಆಗತ್ತೆ.
ಆ ರೀತಿ ತೊಂದರೆಗಳು ಆಗುತ್ತೆ. ಎಸ್,
ಓಕೆ ಡಾಕ್ಟ್ರೆ, ಈಗ ಈ ನಾವೆಲ್ಲ ಸಂಚಾರದ ಒತ್ತಡದಲ್ಲಿ ಬದುಕ್ತಾ ಇದ್ದೇವೆ. ಈ ಹೆಲ್ಮೆಟ್ ಬಳಕೆ ಮಾಡುವಂಥದ್ದು, ಮತ್ತೆ ಬೇರೆ ಬೇರೆ ಯಾರ್ಯಾರ್ದೋ ಹೆಲ್ಮೆಟ್ ನಾವು ಯೂಸ್ ಮಾಡುವಂಥದ್ದು, ಯಾರ್ದೋ ಡ್ರಾಪ್ ತಗೊಳ್ಳೋದಕ್ಕೆ ಇನ್ಯಾರೋ ಹೆಲ್ಮೆಟ್ ಯೂಸ್ ಮಾಡುವಂಥದ್ದು, ಈ ರೀತಿಯ ಒಂದು ತುಂಬಾ ಆಗ್ತಾ ಇರುವಂಥದ್ದು ನಾವು ಕಾಣ್ತಾ ಇದ್ದೇವೆ. ಅಂಥವ್ರಿಗೆ ಏನ್ ಸಲಹೆ ಮಾಡ್ತೀರಾ? ಆ ಹೆಲ್ಮೆಟ್ ಬಳಸೋದ್ರಿಂದ ಯಾವ ರೀತಿ ಬಳಸಬೇಕು, ಬಳಸೋದ್ರಿಂದ ಕೂದಲು ಉದುರುತ್ತಾ ಅಂತ?
ಕೆಲವರಿಗೆ ಜೆನೆಟಿಕಲಿ ಮೀಡಿಯೇಟೆಡ್ ಇರೋರಿಗೆ ಅದು ಒಂದು ಕಾರಣ. ಹೆಲ್ಮೆಟ್ ಬಳಸಿದ್ರೆ, ತುಂಬ ಲಾಂಗ್ ಟರ್ಮ್ ಬಳಸಿದ್ರೆ ಹೇರ್ ಫಾಲ್ ಆಗುತ್ತೆ ಅಂತ ಹೇಳ್ತಾರೆ. It has been studied and some ಇರುತ್ತೆ. ಈಗ ಎಲ್ಲರೂ ಹೆಲ್ಮೆಟ್ ಬಳಕೆ ಆದವ್ರಿಗೆಲ್ಲ ಕೂದಲುದ್ರೋದಿಲ್ಲ. ಯಾರಿಗೆ ಜೆನೆಟಿಕ್ ರಿಸ್ಕ್ ಫ್ಯಾಕ್ಟರ್ಸ್ ಇರುತ್ತೆ ಅಂಥವ್ರಿಗೆ ಸ್ವಲ್ಪ ಬೇಗ ಆಗ್ಬೋದು.
ಹ್ಮ್ ಹ್ಮ್ ಹ್ಮ್
ಅಂಡ್ ಇನ್ನೊಂದು ವಿಷಯಕ್ಕೆ ಬಂದರೆ, ಬೇರೆಯವ್ರು ಹೆಲ್ಮೆಟ್ ಹಾಕೋದು ಇದನ್ನು ಅದನ್ನು ಖಂಡಿತ ಅವಾಯ್ಡ್ ಮಾಡಬೇಕು. ಈಗ ಬ್ಯಾಕ್ಟೀರಿಯಾ ಇರುತ್ತೆ, ಬೇರೆ ಏನನ್ನ ಫಂಗಸ್ ಇರುತ್ತೆ, ಕ್ಲೀನ್ ಆಗಿರಲ್ಲ.
ಹ್ಮ್ ಹ್ಮ್
ನೀವು ಫಂಗಲ್ ಲೋಡ್ನ ತಗೋತಾ ಇರ್ತೀರ. ಮೊದಲೇ ಡ್ಯಾಂಡ್ರಫ್ ಇರುತ್ತೆ, ನಿಮ್ದಿರುತ್ತೆ, ಪ್ಲಸ್ ಆ್ಯಡೆಡ್ ಲೋಡ್ ತಗೊಳುತ್ತೆ, ಇನ್ನೂ ಜಾಸ್ತಿ ಆಗುತ್ತೆ.
ಹ್ಮ್ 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 ಹ್ಮ್
ಏನು ಸಜೆಸ್ಟ್ ಮಾಡ್ತೀವಿ ಅಂದರೆ, ಬಾಚಣಿಗೆ ಕೂಡ ಬೇರೆಯವ್ರು ಯೂಸ್ ಮಾಡಿದ್ದು ಮಾಡಬಾರ್ದು, ಕೂಡ ಮಾಡಬಾರ್ದು.
ಮಾಡಬಾರ್ದು, ಬಾಚಣಿಗೆನೂ ಕೂಡ. ಹ್ಮ್ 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 ಹ್ಮ್
ಸೊ ಸೆಪ್ರೇಟ್ ಇಟ್ಟು ಸೆಪ್ರೇಟ್ ಇದು ಮಾಡೋದು. ಏನಕ್ಕಂದರೆ ಇನ್ಫೆಕ್ಷನ್ ಇದ್ರೂ ಕೂಡ ಸೂಪರ್ ಆ್ಯಡೆಡ್ ಇನ್ಫೆಕ್ಷನ್ ಆಗುತ್ತೆ, ಅದರಿಂದ ಇನ್ನಷ್ಟು ದುಪ್ಪಟ್ಟಾಗುತ್ತೆ.
ಓಕೆ ಹ್ಮ್ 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 ಹ್ಮ್
ಸೊ ಆ ಟೈಮ್ನಲ್ಲಿ ಮೆಡಿಸಿನ್ಸ್ ಕೂಡ ವರ್ಕ್ ಆಗೋದು ಡಿಲೇ ಆಗ್ಬೋದು.
ಡಿಲೇ ಆಗಬಹುದು ಅಂತ. ಈಗ ಈಗ ಕೆಲವರು ಟೋಪಿ ಹಾಕ್ತಾರೆ ಕೂದಲು ಇದಾಗೋದಕ್ಕೆ, ಅದರಿಂದ ಇನ್ನಷ್ಟು ಸಮಸ್ಯೆಗಳಾಗ್ತವ. ಮತ್ತೆ ಕೆಲವರು ವಿಗ್ ಹಾಕ್ತಾರೆ ಕೂದಲು ಇಲ್ಲದೆ ಇರುವಂಥವ್ರು. ಇದರಿಂದ ಇರುವಂತ ಕೂದಲು ಮೇಲೆ ಯಾವ ರೀತಿ ಪರಿಣಾಮ ಆಗಬಹುದು? ರೆಗ್ಯುಲರ್ ಆಗಿ ಟೋಪಿ ಯೂಸ್ ಮಾಡುವಂಥದ್ದು, ರೆಗ್ಯುಲರ್ ಆಗಿ ಎಲ್ಲ ಕಡೆ ಹೊರಗಡೆ ಹೋದ್ರೆ ಬಿಸಿಲಲ್ಲಿ ಹಾಕುವಂಥದ್ದು ಸರ್ವೇ ಸಾಮಾನ್ಯ. ಕೆಲವರೆಲ್ಲ ವರ್ಷ ದಿನಪೂರ್ತಿ ಹಾಕುವಂತ ಒಂದು ಇದು ಇಟ್ಕೊಂಡಿರ್ತಾರೆ,
ಸೊ ಅವಾಗ ಏನು ಸಜೆಸ್ಟ್ ಮಾಡ್ತೀವಿ, ಕೆಲವರು ಕೂದಲು ಇಲ್ಲದೆ ಇರೋರಿಗೆ ಹೊರಗಡೆ ಹೋದರೆ ಯು ವಿ ಲೈಟಿಂದ ಪಾಲಿಮಾರ್ಫಿಕ್ ಲೈಟ್ ಎರಪ್ಷನ್ಸ್ ಅಥವಾ ಸನ್ ರಿಯಾಕ್ಷನ್ಸ್ಗಳಾಗ್ತವೆ. ಅಂಥವ್ರಿಗೆ ಏನು ಹೇಳ್ತೀವಿ ಅಂದರೆ, ತೆಳು ಬಟ್ಟೆಯಲ್ಲಿ ಮಾಡ್ಕೊಂಡ್ರೆ ರೆಗ್ಯುಲರ್ ಆಗಿ ಹಾಕಿ ಅಂತ.
ಹಾಕಿ ಅಂತ. ಓಕೆ ಹ್ಮ್ ಹ್ಮ್ ಹ್ಮ್
ಸೊ ಅದರಿಂದ ಪ್ರೊಟೆಕ್ಟ್ ಆಗುತ್ತೆ, ಇದಾಗುತ್ತೆ. ಅದ್ರ ಬದಲು ನೀವು ಸಿಂಥೆಟಿಕ್ ಬೇರೆ ಏನನ್ನ ಹಾಕಿದ್ರೆ ತೊಂದರೆ ಆಗುತ್ತೆ. ಈಗ ವಿಗ್ ವಿಷಯಕ್ಕೆ ಬಂದರೆ, ಈಗ ಕಸ್ಟಮೈಸ್ಡ್ ವಿಗ್ಸ್ ಅಂತ ಬಂದಿದೆ.
ಹ್ಮ್ ಹ್ಮ್ ಹ್ಮ್
ಅದರಲ್ಲಿ ಮಧ್ಯೆ ಇದು ಮಾಡಿ it is looks like a natural hair, ಅದನ್ನು ಹ್ಯೂಮನ್ ಗ್ಲೂ ಹಾಕಿ ಫಿಕ್ಸ್ ಮಾಡಿರ್ತಾರೆ.
ಹ್ಮ್ ಹ್ಮ್ Okay
So that is relatively acceptable. Human glue, tissue glue hockey fix ಮಾಡಿರ್ತಾರೆ. ಸೊ ಯಾರಿಗೆ ಮೆಡಿಸಿನ್ಸ್ ವರ್ಕ್ ಆಗಲ್ಲ, ಆಮೇಲೆ ನಾಟಿ ಮಾಡಿಸ್ಕೋಬೇಕಂದ್ರೂ ಅವ್ರಿಗೆ ಗ್ರೇಡ್ ಫೋರ್ ಗ್ರೇಡ್ ಫೈವ್ ತನಕ ಚೆನ್ನಾಗಿ ರಿಸಲ್ಟ್ಸ್ ಬರುತ್ತೆ.
ಹ್ಮ್ ಓಕೆ
ಗ್ರೇಡ್ ಸೆವೆನ್ ಏನಂದರೆ grade one to seven genetic alopecia, grade ಸೆವೆನ್ಗೆ ಹೋದಾಗ ವರ್ಕ್ ಆಗೋದು ಕಷ್ಟ ಆಗುತ್ತೆ.
hmm ಹ್ಮ್ ಹ್ಮ್ ಹ್ಮ್
ಅಂಥವ್ರಿಗೆ ಕೂದಲಿರೋದಿಲ್ಲ, ನಾಟಿ ಮಾಡಿಸೋದು ಕಷ್ಟ ಆಗುತ್ತೆ. ಆವಾಗ ಈಗ ಮೀಡಿಯಾ ಮುಂದೆ ಇರ್ತಾರೆ, ಬೇರೆ ಎಚ್ ಆರ್ ಇದರಲ್ಲಿ ಇರ್ತಾರೆ. So they want to have good hair. ಆವಾಗ ಕಸ್ಟಮೈಸ್ಡ್ ಪ್ಯಾಚ್ ಅಂತ ಬರುತ್ತೆ, ವಿಗ್ ಅನ್ನೋಕ್ಕಿಂತ ಪ್ಯಾಚ್ ಅಂತ ಬರುತ್ತೆ.
ಹ್ಮ್ ವಿಗ್ಸ್ ಹ್ಮ್ ಪ್ಯಾಚ್ ಪ್ಯಾಚ್ ಹ್ಮ್ ಹ್ಮ್ ಹ್ಮ್
ಸೊ ಅದನ್ನು they will do it and they will fix it.
ಹ್ಮ್ ಹ್ಮ್ ಆ ಥರದ್ದು ಮಾಡ್ಕೊಂಡ್ರೆ ಸೊ ಅಲ್ಲಿ ಇಲ್ಲಿ ಬೇರೆ ಈ ಕೆಲವು ಹ್ಮ್ ಈಗೆಲ್ಲ ಸಂತೆಯಲ್ಲಿ ಎಲ್ಲ ಮಾರ್ತಾರೆ ಚೌಲಿ ತರ ಈ ತರದ್ದು ಆ ತರದ್ದು ಅವೆಲ್ಲ.
ಆ ಥರ ಮಾಡ್ಕೊಂಡ್ರೆ ಒಳ್ಳೇದು. ಬೇರೆ ಲೋಕಲ್ ಗಮ್ ಗ್ಲೂ ಏನನ್ನ ಹಾಕ್ಬಿಟ್ರೆ ಕಷ್ಟ ಆಗುತ್ತೆ. ಟು ಯೂಸ್
ಅಂದ್ರೆ ಅವೆಲ್ಲ ಯಾವ ರೀತಿ ಒಂದು ವೈಜ್ಞಾನಿಕ
ಈಗ ಚೌಲಿ ಅಂತ ಹೇಳಿದ್ರಲ್ಲ, that is an hair extension.
Extension ಅದು. ಓಕೆ ಹ್ಮ್ ಹ್ಮ್ ಪ್ಯಾಚ್ ಬೇರೆ.
ಎಕ್ಸ್ಟೆನ್ಷನ್ ಬೇರೆ, ಪ್ಯಾಚ್ ಬೇರೆ. ಪ್ಯಾಚ್ ಬೇರೆ ಟೋಟಲ್ ಬಾಲ್ಡ್ ಏರಿಯಾಗೆ they will stick it off.
Hmm hmm hmm
Extension ಅಂದರೆ ಇರೋ ಕೂದಲಿಗೆ ಮಾಡ್ಕೋತಾರೆ, ಜೋಡ್ಸಂತ ಮಾಡ್ಕೊಳ್ಳೋದು.
ಇನ್ನೊಂಚೂರು ಜೋಡಿಸುವಂಥದ್ದು. ಓಕೆ, ಅಲ್ಲ ಏನೇ ಆಗಲಿ precaution.
So they have to take a hygiene precautions, ಚೆನ್ನಾಗಿರೋದು ನೋಡಿ, ಸೂಟ್ ಆಗೋಂಥ ಹೈಜೀನ್ ಇದು ಮಾಡಿ ಅದನ್ನು ಮೇಂಟೈನ್ ಮಾಡ್ಬೇಕು ಆಮೇಲೆ.
Okay, ಹೈಜೆನಿಕ್. ಓಕೆ. ಹ್ಮ್ ಹ್ಮ್
ಸೊ ಒಂದ್ಸತಿ ತಂದು ಇಟ್ ಬಿಟ್ಬಿಟ್ರೆ ಅದನ್ನು ಎಗೈನ್ ನೀವು ಕೂದಲು ಹೇಗೆ ಮೇಂಟೈನ್ ಮಾಡ್ತೀರ ಆ ರೀತಿ ಪ್ರಿಕಾಷನ್ಸ್ ಕಂಟಿನ್ಯೂಸ್ ಆಗಿ ತಗೋತಾ ಇರಬೇಕು.
ಹ್ಮ್ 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 ಈ ಬೇರೆ ಶಾಂಪೂ, ಪ್ರಸಾಧನ ವಸ್ತುಗಳು ಇದಕ್ಕೆ ತುಂಬಾ ಹೆಚ್ಚು ಆದ್ಯತೆ ಕೊಡುವಂಥದ್ದು, ಒತ್ತು ಕೊಡುವಂಥದ್ದು ನಾವು ಕಾಣ್ತಾ ಇದ್ದೇವೆ. ಅಂದ್ರೆ ಕೇಶ ಅಲಂಕಾರ ಮತ್ತೆ ಈ ಥರದ್ದು ಬೇರೆ ಬೇರೆ ಬ್ಯೂಟಿ ಪಾರ್ಲರ್ಸ್ ಹೋಗೋದು, ಇದು ಮಾಡೋದು, ಸ್ಟ್ರೈಟನಿಂಗ್ ಮಾಡುವಂಥದ್ದು, ಈ ಬೇರೆ ಬೇರೆ ಥರದ್ದು ಕೇಶದ ಒಂದು ವೈವಿಧ್ಯಮಯ ಅಲಂಕಾರಗಳನ್ನು ಮಾಡುವಂಥದ್ದು, ಕಲರಿಂಗ್ ಮಾಡುವಂಥದ್ದು, ಈ ಥರದ್ದೆಲ್ಲ ಚಟುವಟಿಕೆಗಳು ಇತ್ತೀಚೆಗೆ ಜಾಸ್ತಿ ಆಗ್ತಾ ಇದೆ. ಸೊ ಅದು ಯಾವ ರೀತಿ ಪರಿಣಾಮ ಆಗತ್ತೆ ಅಂತ?
ನೀವು ಹೇಳ್ದಂಗೆ ಹೇಳ್ದಂಗೆ hair is the crowning glory. ಎಲ್ಲ ಒಳ್ಳೆ ಕೂದಲಿದ್ರೆ ಒಳ್ಳೆ ಆರೋಗ್ಯ ಇದ್ದ ಹಾಗೆ ಅಂತ.
ಹೌದು ಹೌದು.
So when they go for all the cosmetics things, ಈಗ ಸ್ಟ್ರೈಟ್ನಿಂಗ್ ಅನ್ನೋದು ಅದು ತುಂಬ ಸೂಕ್ಷ್ಮವಾಗಿ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಸ್ವಲ್ಪ ವ್ಯತ್ಯಾಸ ಆದರೂ ಕೂದಲು ಉದುರುವಿಕೆಗೆ ತೊಂದರೆ ಆಗುತ್ತೆ.
ಹಾಂ ಹಾಂ ಹಾಂ.
ಈಗ ಸ್ಟ್ರೈಟ್ನಿಂಗ್ ಅಂದರೆ ನಮ್ಮಲ್ಲಿ ಕೂದಲಲ್ಲಿ ಪೆಪ್ಟೈಡ್ ಬಾಂಡ್ಸ್ ಅಂತ ಇರುತ್ತೆ, ಕೂದಲನ್ನ ಇದು ಮಾಡೋದು. ಒಂದು ಸಿಂಗಲ್ ಕೂದಲು ಅಲ್ಟ್ರಾ ಮೈಕ್ರೋಸ್ಕೋಪ್ ನೋಡು, ಎಲೆಕ್ಟ್ರಾನ್ ಮೈಕ್ರೋಸ್ಕೋಪಲ್ಲಿ ನೋಡಿದ್ರೆ ಎಂಟು ಪದರ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಸ್ಟ್ರೈಟ್ನಿಂಗ್ ಮಾಡಿದಾಗ ಏನಾಗುತ್ತೆ, ಈಗ ಯಾರಿಗೆ ಕರ್ಲಿ ಹೇರ್ಸ್ ಇರ್ತಾರೆ they want a straight hairs, ಯಾರು ಸ್ಟ್ರೈಟ್ ಹೇರ್ಸ್ ಇರ್ತಾರೆ they want to do curly hairs.
Straight hair, curly hair.
ಇದು ಜನರ ಸಾಮಾನ್ಯ ಇದು. ಸೊ ಇರೋದು ನಡೆಯೋದು.
ಓಕೆ, ಏನಿಲ್ಲ, ಇರುವುದೆಲ್ಲ ಬಿಟ್ಟು ಇರೋದು ಕಡೆಗೆ ತುಡಿಯುವುದೇ ಜೀವನ.
ಸೊ ಏನಾಗುತ್ತೆ ಅಂತಂದರೆ ಎರಡು ಮೂರು ಲೇಯರ್ ತೆಗೆದ್ಬಿಟ್ಟು it straighten ಮಾಡ್ತಾರೆ.
ಓಕೆ.
ಫ್ಯೂ ಸೆಕೆಂಡ್ಸ್ ವ್ಯತ್ಯಾಸ ಆದ್ರೂ ಕೂದಲು ಉದುರೋಕ್ಕೆ ಇದಾಗುತ್ತೆ.
ಹಾಂ ಹಾಂ
It should be very carefully done. Ideally normally ಅದನ್ನ ಅವಾಯ್ಡ್ ಮಾಡಿ ಅಂತ ಹೇಳ್ತೀವಿ.
ಓಕೆ.
ಈಗ ಮಾಡಿದಾಗ ಪುನಃ ಹೊಸ ಕೂದಲು ಬರ್ಬೇಕಾದ್ರೆ ಅದೇ ರೀತಿ ಬರ್ತದೆ. ಪರ್ಮನೆಂಟ್ ಸ್ಟ್ರೈಟಿಂಗ್ ಅಂತ ಹೇಳ್ತಾರೆ, ಆ ರೀತಿ ಇರೋದಿಲ್ಲ.
ಇರಲ್ಲ. ಓಕೆ, ಹೊಸ ಕೂದಲು ಬಂದ್ಮೇಲೆ ನ್ಯಾಚುರಲ್ ಹಿಂದೆ ಏನಿರುತ್ತೆ, ಈ ಹೇಗಿರುತ್ತೋ ಅದೇ ತರ ಇರುತ್ತೆ ಅಂತ.
ಇರೋ ಕೂದಲಿಗೆ ಸ್ಟ್ರೈಟ್ ನ್ಯಾಚುರಲಿ ಬಂದಾಗ ಹಿಂದಿಂದ ಆ ರೀತಿ ಆಗುತ್ತೆ, ಆ ರೀತಿ ಆಗುತ್ತೆ.
ಓಕೆ, ಈ ಬಣ್ಣ ಹಾಕೋದು, ಬಣ್ಣ ಕಲರಿಂಗು, ಬೇರೆ ಬೇರೆ ಡಿಫ್ರೆಂಟ್ ಕಲರಿಂಗ್ ಮಾಡುವಂಥದ್ದು, ಮುಂದೆಗಡೆ ಒಂದು, ಹಿಂದೆಗಡೆ ಒಂದು, ಸೈಡಲ್ಲಿ ಒಂದು, ಈ ಥರದ ಕಲರ್ ಹಾಕುವಂಥದ್ದು.
ಕಲರಿಂಗಲ್ಲಿ ಈಗ ಫ್ಯಾಷನ್ ಆಗಿದೆ. ಕಲರ್ ಮಾಡಿದಾಗ ಏನಾಗುತ್ತೆ ಅಂತ ಹೇಳಿದ್ರೆ ಕೆಲವೊಮ್ಮೆ their body will not take up.
ಹ್ಮ್ Okay. Hmm
So ಅದರಲ್ಲಿ ಅಮೋನಿಯಾ ಅಂಶ ಜಾಸ್ತಿ ಆಗಿದ್ರೆ ವೈಟ್ ಹೇರ್ಸ್ ಜಾಸ್ತಿ ಆಗೋದು, ಹೇರ್ ತಿನ್ ಔಟ್ ಆಗೋದು, ಆಮೇಲೆ ಫ್ರಿಜಿ ಹೇರ್ಸ್ ಆಗೋದು.
ಹ್ಮ್ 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 ಓಕೆ. ಹ್ಮ್ ಹ್ಮ್
ನಮ್ಮ ಹೇರ್ಸಲ್ಲಿ ನ್ಯಾಚುರಲಿ ಮಾಯಿಶ್ಚರೈಸರ್ ಇರುತ್ತೆ, ನೆಗೆಟಿವ್ ಚಾರ್ಜಸ್ ಇರುತ್ತೆ, ಒಂದಕ್ಕೊಂದು ಅಂಟಲ್ಲ. When that negative charges loses, hair tangle ಆಗೋದು, ಬ್ರೇಕ್ ಆಗೋದು ಶುರು ಆಗುತ್ತೆ.
hmm ಹ್ಮ್ ಓಕೆ.
ಈಗ ಡೈ ಬಗ್ಗೆನೂ ಹೇಳಿದೆ, ಕೆಲವರೆಲ್ಲ ಎಂಟು ವರ್ಷ ಹತ್ತು ವರ್ಷ ಯೂಸ್ ಮಾಡಿರ್ತಾರೆ, ಆಮೇಲೆ it will not tolerate, the body will not tolerate.
ಹ್ಮ್ ಹ್ಮ್ ಹ್ಮ್
ಈಗ ಒಂದ್ಸತಿ ಸ್ವಲ್ಪ ಟ್ರಾಮಾ ಆದರೆ there be hair regeneration will be there. One point of time it will not, there be some reduction regeneration ಆದಾಗ ಪ್ರಾಬ್ಲಮ್ ಶುರು ಆಗುತ್ತೆ.
ಹ್ಮ್
ಕೆಲವರೆಲ್ಲ ಇದ್ದಾರೆ ನಲ್ವತ್ತು ವರ್ಷ ಐವತ್ತು ವರ್ಷ ಇದ್ದರೂ ಏನೂ ಆಗಿಲ್ಲ. ಕೆಲವರು ಎಂಟತ್ತು ವರ್ಷ ಆದ ತಕ್ಷಣ ಕೂದಲು ಉದುರೋಕೆ ಕಂಪ್ಲೀಟ್ ಮಾಡ್ತಾರೆ.
ಹ್ಮ್ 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 ಈಗ ಈ ಕೆಲವರು ಕೂದಲು ಚೆನ್ನಾಗಿ ಬರಲಿ ಅಂತ ಪೂರ್ತಿ ತಲೆ ಬೋಳ್ಸುವಂಥದ್ದು, ತಲೆ ಇದು ಮಾಡುವಂಥದ್ದು, ಕೂದಲು ಕೊಡುವಂಥದ್ದು, ಈ ಥರದ್ದೆಲ್ಲ ಚಟುವಟಿಕೆಗಳೆಲ್ಲ ಮಾಡ್ತವೆ. Is it fair ಅಂತನಾ ಅದು? ನೀವು ಯಾವ್ದು ಯಾವ ರೀತಿ ಅದನ್ನ ನೀವು
ಇದು ಫೇರ್ ಅಂತಲ್ಲ. ಈಗ ಪೀಪಲ್ ನಾವು ಟ್ರೀಟ್ಮೆಂಟ್ ಕೊಡಬೇಕಾದ್ರೆ what ever medications, ಈಗ ಆಂಡ್ರೋಜೆನೆಟಿಕ್ ಅಲೋಪೇಶಿಯಾ ಹೇಳ್ತೀವಲ್ಲ, ಅವಾಗ ಏನು ಹೇಳ್ತೀವಿ ಅಂದರೆ ಕೂದಲು ಬುಡಕ್ಕೆ ಹಾಕಬೇಕು, ಕೂದಲು ಇದಕ್ಕಲ್ಲ.
ಓಕೆ ಹ್ಮ್
ಇದರಲ್ಲಿ ಎರಡು ರೀತಿ, ಕೆಲವರಿಗೆ ಕೂದಲಿಗೆ ಹಾಕಿದಾಗ ಇರಿಟೇಷನ್ ಆಗಿಬಿಟ್ಟು they might not accept that medicines.
Okay hmm hmm hmm
ಇನ್ನೊಂದು target of delivery is the follicles.
Hmm hmm hmm
So ಕೆಲವರೆಲ್ಲ ಏನು ಮಾಡ್ತಾರೆ, ಕೂದಲು ಸಣ್ಣ ಮಾಡ್ತಾರೆ ಅಥವಾ ತೆಗೆದ್ರೆ medicines better delivery to the follicles rather than the hair.
okay Hmm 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 ಇದೆ ಹ್ಮ್
Help ಆಗೋದು ಇದೆ ಇದೆ ಬಟ್ ಕೂದಲು ತೆಗೆದ ತಕ್ಷಣ ಚೆನ್ನಾಗಿ ಬರುತ್ತೆ ಅನ್ನೋದೆಲ್ಲ ಇರಲ್ಲ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಮೇಂಟೆನೆನ್ಸ್ ಕಮ್ಮಿ ಇರುತ್ತೆ.
ಹ್ಮ್ ಹ್ಮ್
ಈಗ ಕೂದಲು ದೊಡ್ಡದಾಯ್ತು, if because of some reasons ಅವರು ಬಾತ್ ಮಾಡಿ ಮೀನ್ಸ್ ರೆಗ್ಯುಲರ್ ಹೇರ್ ಕೇರ್ ಆಗಿಲ್ಲ ಅಂತ ಹೇಳಿದ್ರೆ, ಕೂದಲು ಸಣ್ಣದಾಗ hair care is limited.
Hmm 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 hmm
So medicines ಇದಾಗುತ್ತೆ, ಬೆಳವಣಿಗೆ ಕೂಡ ಚೆನ್ನಾಗಿ ಬರುತ್ತೆ.
ಈ ಬಿಳಿ ಕೂದಲು ಕೂದಲು ಬಣ್ಣ ಬಿಳಿ ತಿರುಗೋದಕ್ಕೆ ಏನ್ ಕಾರಣ ಅಂತ, ಹೇಗೆ ಅಂತ
ತುಂಬ ಸ್ಟಡೀಸ್ ನಡೆದಿದೆ, ಸ್ಪೆಸಿಫಿಕ್ ಕಾಸ್ ಗೊತ್ತಾಗಿಲ್ಲ, ಬೇರೆ ಬೇರೆ ಕಾಸ್ ಬೇರೆ ಬೇರೆ ಟ್ರೀಟ್ಮೆಂಟ್ ಇದಿದೆ.
ಇದು ಗೊತ್ತಾಗಿಲ್ಲ.
ಬಟ್ ಈಗ ಹೊಸ ಅಡ್ವಾನ್ಸ್ಮೆಂಟ್ ಏನಂದರೆ
ಒಂದ್ಸರಿ ಬಿಳಿಗೆ ತಿರುಗಾದ್ಮೇಲೆ ಮತ್ತೆ ಕಪ್ಪಗೆ ಮಾಡಕ್ ಆಗಲ್ಲ ಅಲ್ವಾ? Is it
ಹೊಸ ಸ್ಟಡಿ ಲಿಟ್ರೇಚರ್ ಬಗ್ಗೆ if they are less than twenty five years ಅಂದರೆ ಯಾವ ಕಾರಣಕ್ಕಾಗಿದೆ ಅಂತ ಹೇಳಬೇಕು.
okay hmm
ಕೆಲವರೆಲ್ಲ ಕೆಲವರಿಗೆ ಅಮೋನಿಯಾ ಅಲರ್ಜಿ ಆಗಿ ಅದರಿಂದ ammonia will destroy the melanin, ಬಿಳಿ ಕೂದಲಾಗಿರೋ ಸಾಧ್ಯತೆ ಇರುತ್ತೆ. ಕೆಲವರಿಗೆ ನ್ಯೂಟ್ರಿಷನಲ್ ಡೆಫಿಷಿಯನ್ಸಿಂದ ಆಗಿರೋ ಸಾಧ್ಯ ಇರುತ್ತೆ. ಸೊ ಕೆಲವು conditions are treatable, but age related melanin weak ಆಗಿ ಬಿಳಿ ಕೂದಲಾಗೋದು ಸಾಮಾನ್ಯ.
hmm hmm hmm
ಒನ್ ಮೋರ್ ಥಿಂಗ್, ಇತ್ತೀಚೆಗೆ ಮೀನ್ಸ್ ಲಾಸ್ಟ್ ಒಂದು ನಾಲ್ಕೈದು ವರ್ಷಕ್ಕೆ ತುಂಬ young age two and half three years ಮಕ್ಕಳು ಕೂಡ ಬಿಳಿ ಕೂದಲಂತ ಕರ್ಕೊಬರ್ತಿರ್ತಾರೆ.
ಹ್ಮ್ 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 ಹ್ಮ್
ಕೆಲವು ಟೈಮ್ ಸರಿ ಆಗಿರೋದಿದೆ, ಬೆಳವಣಿಗೆ ಆಯ್ತಾ ಆಯ್ತಾ.
ನಾಟಿ ಮಾಡ್ತಾರಲ್ಲ, ನಾಟಿ ಪ್ರಕ್ರಿಯೆ ಅಂದ್ರೆ ಕೂದಲಿಗೆ ಇದಕ್ಕೆ ಅದು ಎಷ್ಟರ ಮಟ್ಟಿಗೆ ಪೂರಕ, ಅದು ಯಾವ ರೀತಿ, ಅದರಲ್ಲಿ ಏನೇನು ಹೊಸ ಹೊಸ ತಂತ್ರಜ್ಞಾನಗಳು ಬಂದಿದೆ ಅಂತ?
ನಾಟಿ ಮಾಡಿದ ಈಗ ಎಫ್ ಯು ಇ ಅಂತ ಮಾಡ್ತಾರೆ, ಫಾಲಿಕ್ಯುಲರ್ ಯೂನಿಟ್ ಎಕ್ಸ್ಟ್ರಾಕ್ಷನ್ ಅಂತ. ಬೇರೆ ಬೇರೆ ಕಾರಣದಿಂದ ನಾಟಿ ಮಾಡ್ತಾರೆ. ಈಗ ನಾವು ಟ್ರೀಟ್ಮೆಂಟ್ ಆಂಡ್ರೋಜೆನೆಟಿಕ್ ಅಲೋಪೇಶಿಯಾ ಅಂತ, that is a common indication of transplantation.
hmm hmm hmm
So transplant ಅನ್ನೋದು it is a optical illusion. ನೀವು ಯಾರೇ ಕೂದಲೋಗಿರೋದು ನೋಡಿದ್ರೆ ಇದು ಆಕ್ಸಿಪಿಟಲ್ ಏರಿಯಾ ಅಂತ ಹೇಳ್ತಾರೆ, ಅಲ್ಲಿ ಕೂದಲು ಉದುರಿರಲ್ಲ.
ಹ್ಮ್
ಏನಕ್ಕಂದರೆ ಅಲ್ಲಿ nerve supply controls the growth of the hair.
Hmm
It is nerved, it controls vitamin requirements, blood supply, growth ಆಗುತ್ತೆ.
hmm ಹ್ಮ್ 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 ಹ್ಮ್
ಈ ಮುಂದೆ ಇರೋದು ಫ್ರಾಂಟೋಪೆರೈಟಲ್ ಟೆಂಪರಲ್ ಏರಿಯಾ, ಅದು ಹಾರ್ಮೋನ್ ಡಿಪೆಂಡೆಂಟ್ ಹೇರ್ ಲಾಸ್.
Okay ಹ್ಮ್ ಹ್ಮ್
ಅಂದರೆ ಬಾಡಿನಲ್ಲಿ ಹಾರ್ಮೋನ್ಸ್ ವ್ಯತ್ಯಾಸ ಆದಾಗ ಅದು ಕೂದಲು ಉದುರುವಿಕೆ ಆಗುತ್ತೆ.
ಹ್ಮ್ ಹ್ಮ್
ಸೊ ಅವಾಗ ಏನು ಮಾಡ್ತಾರೆ ಅಂದರೆ ಹಿಂದ್ಲಗಡೆ ತೆಗೆದು ಹಿಂದ್ಲಗಡೆ ಫಾಲಿಕ್ಯುಲರ್ ಯೂನಿಟ್ ಎಕ್ಸ್ಟ್ರಾಕ್ಷನ್ ಅಂದರೆ ಮೈಕ್ರೋಸ್ಕೋಪಿಕ್ಲಿ ಸಿಂಗಲ್ ಯೂನಿಟ್ ತೆಗೆದ್ಬಿಟ್ಟು ಮುಂದೆ ನಾಟಿ ಮಾಡ್ತಾರೆ.
ನಾಟಿ ಮಾಡ್ತಾರೆ.
ಈಗ ಯಾರನ್ನೇ ನೋಡಿದ್ರು ನಾವು ಮುಂದೆ ನೋಡ್ತೀವಿ.
ಹ್ಮ್
So it is hair redistribution.
Okay,
ಅದ್ರ ಜೊತೆಗೆ ಮೆಡಿಕಲ್ ಟ್ರೀಟ್ಮೆಂಟ್ ತಗೊಳ್ಳೇಬೇಕು. ಈಗ ಯಾವುದೋ ಆಕ್ಸಿಡೆಂಟ್ ಆಗಿರುತ್ತೆ ಅಥವಾ ಏನೋ ಗಾಯ ಆಗಿರುತ್ತೆ, ಆ ಭಾಗಕ್ಕೆ ಕೂದಲು ಹೋಗಿರುತ್ತೆ, ಅಲ್ಲಿ ಕೂಡ ನಾಟಿ ಮಾಡಿದ್ರೆ ರಿಸಲ್ಟ್ಸ್ ಚೆನ್ನಾಗಿರುತ್ತೆ.
ಚೆನ್ನಾಗಿರುತ್ತೆ ಅಂತ.
ಈಗ ಗ್ರೇಡ್ ಒನ್ ಟು ಸೆವೆನ್ ಅಂತ ಹೇಳಿದ್ರೆ grade four to grade five, grade ಸಿಕ್ಸ್ಗೂ ಮಾಡ್ತಾ ಇದ್ದಾರೆ. ಈಗ ತಲೆ ಕೂದಲಿಲ್ಲ ಅಂತ ಹೇಳಿದ್ರೆ ಬಾಡಿ ಹೇರ್ ಟ್ರಾನ್ಸ್ಪ್ಲಾಂಟ್ ಅಂತ ಹೊಸ್ತು ಬಂದಿದೆ. ಸೊ ಬಿಯರ್ಡ್ ಹೇರ್ ಅಥವಾ ಚೆಸ್ಟ್ ಹೇರ್ ತೆಗೆದ್ಬಿಟ್ಟು ನಾಟಿ ಮಾಡ್ತಾರೆ, ವಿಧಾನ ಕೂಡ ಇದೆ.
ಮಾಡೋ. ಹ್ಮ್ ಎಸ್ ಎಸ್
ಬಟ್ ಈಗ that one more thing ಅಂದರೆ ನೀವು ನೋಡಿರ್ಬೋದು ಇತ್ತೀಚೆಗೆ ಪೇಪರಲ್ಲಿ ಜೈಪುರಲ್ಲಿ, ಬೇರೆ ಕಡೆ ಕಾನ್ಪುರಲ್ಲೆಲ್ಲ It is procedure. ಟೆಕ್ನಿಷಿಯನ್ಸೇ hair transplant ಮಾಡ್ತೀವಿ ಅಂತ ಹೇಳ್ಬಿಟ್ಟು ಸುಮಾರು ಸಾವುಗಳು ಸಂಭವಿಸಿದ್ದಾರೆ.
ಓಹೋ, ಸೂಕ್ತ ವೈಜ್ಞ ಹ್ಮ್ ವೈಜ್ಞಾನಿಕವಾಗಿ ಮಾಡುವಂತ ತಜ್ಞ ವೈದ್ಯರ ಹತ್ರ, ಪರಿಣಿತರ ಹತ್ರ ಮಾತ್ರ ಮಾಡಿಸ್ಕೊಬೇಕು ಅಂತ.
ಸೂಕ್ತ ತಜ್ಞರು ಮಾಡೋರು ಈಗ ತಜ್ಞ ವೈದ್ಯರ ಹತ್ರ ನೋಡಿ ಮಾಡಿಸ್ಕೋಬೇಕು.
ಸುಮ್ಮನೆ
ಈಗ ಟ್ರಾನ್ಸ್ಪ್ಲಾಂಟ್ ಅಂತ ಹೇಳಿದ್ರೆ ಎಷ್ಟೊಂದು ಅಂಗಡಿ ಇದರಲ್ಲಿ ಶಾಪ್ಸಲ್ಲಿ ನಾವು ಮಾಡ್ತಿದ್ದೀವಿ ಮಾಡ್ತಿದ್ದೀವಿ ಅಂತ ಹಾಕೊಂಡಿರ್ತಾರೆ.
ಹ್ಮ್
ಅವರು ಜಸ್ಟ್ ಟ್ರೈನ್ ಮಾಡಿ, transplant is not a procedure, ಸುಮ್ಮನೆ ಮಾಡೋದಲ್ಲ. ಈಗ ಯಾರು ಮಾಡಿಸ್ಕೋಬೇಕು, who the correct persons to undergo transplantation, ಎಷ್ಟು ಮಾಡಬೇಕು, ಈಗ ಅನಸ್ತಿಷ ಕೊಡ್ತಾರೆ, ಅದ್ರ ಡೋಸ್ ಎಷ್ಟಿದೆ, ಟ್ರಾನ್ಸ್ಪ್ಲಾಂಟ್ ಹೋಗೋರು ತಜ್ಞ ವೈದ್ಯರ ಹತ್ರ ಯಾರು ಇದರಲ್ಲಿ ಅನುಭವ ಪಡೆದಿರ್ತಾರೆ, ಎಕ್ಸ್ಪೀರಿಯನ್ಸ್ ಇರ್ತಾರೆ, ಅವ್ರ ಹತ್ರನೇ ಮಾಡಿಸ್ಕೋಬೇಕು.
right. ಹ್ಮ್ ವೈದ್ಯರ ಹತ್ರ. ಎಸ್ ಡಾಕ್ಟರ್, ಈಗ ಯುವ ಸಮೂಹಕ್ಕೆ ಏನು ನೀವು ಕಿವಿ ಮಾತು ಹೇಳ್ತೀರಾ ಈ ಸಂದರ್ಭದಲ್ಲಿ ಅಂತ?
Hair care should be taken regularly. It is a continuous process. ಈಗ ಒಂದ್ಸತಿ ಎರಡು ತಿಂಗಳು ಕೆಲವರು ಬರ್ತಾರೆ, ಮೂರು ತಿಂಗಳಲ್ಲಿ ಕೂದಲು ಸರಿ ಹೋಯ್ತು ಅಂತ ನಿಲ್ಲಿಸ್ಬಿಡ್ಬಾರ್ದು. So it is a delayed effect. ಈಗ ಸಾಮಾನ್ಯವಾಗಿ ಕೂದಲಿಗೆ ಬಂದರೆ ನಾವು ಎಂಟರಿಂದ ಹನ್ನೆರಡು ತಿಂಗಳು we have ನೋಡಬೇಕು ಅಂತ ಹೇಳ್ತೀವಿ. ಕೆಲವು ಬಂದ್ಬಿಟ್ಟು ಡಾಕ್ಟರ್ ಟ್ರೀಟ್ಮೆಂಟ್ ಕೊಟ್ಟ ತಕ್ಷಣ ಇನ್ನೂ ಜಾಸ್ತಿ ಉದುರೋಗ್ತು ಅಂತ ಹೇಳ್ತಾರೆ. ಏನಾಗುತ್ತೆ ಅಂದರೆ ರೆಸ್ಟಿಂಗ್ ಹೇರ್ಸ್ ಇರುತ್ತೆ, ಟೆಲೋಜನ್ ಹೇರ್ಸ್, ಅದು ಹೋಗಿ ಹೊಸ ಕೂದಲು ಬರುತ್ತೆ.
Okay,
So twelve to fifteen months follow ಮಾಡಿ, basic hair care routine continue ಮಾಡಿ. One more thing I want to stress is more than thirty percent of the cases is because of stress of losing hair.
stress.
Take treatment, take basic care. So it should be followed continuously.
S S ಡಾಕ್ಟ್ರೇ, ಬಹಳಷ್ಟು ವಿಷಯಗಳನ್ನ ತಿಳಿಸ್ಕೊಟ್ರಿ. ನಮ್ಮ ವೀಕ್ಷಕರ ಪರವಾಗಿ ಮತ್ತೆ ನಮ್ಮ Chandana Vahini ಪರವಾಗಿ ನಿಮಗೆ ಅನಂತ ಅನಂತ ಧನ್ಯವಾದ.
ನಮಸ್ಕಾರ.